Hi sir, ಹೇಳಿ ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ಶಾಪ್ ಹೆಸರು ಹೇಳಿ.
Hello hello ma'am, ನನ್ನ ಹೆಸರು ವಿಜಯ್ ಸಿಂಗ್. ನನ್ನ ಶಾಪ್ ಹೆಸರು ಬಾಲಾಜಿ ಫ್ಯಾಷನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಶಾಪ್ ಟ್ವೆಂಟಿ ಫೈವ್ ಇಯರ್ಸಿಂದ ಇದೆ. ನಮ್ಮದು mainly nighties and petticoats completely wholesale dealer ಇದ್ವಿ ನಾವು.
ಹ್ಞೂ
ನಮ್ಮ ಹತ್ರ petticoats starting from seventy rupees to two fifty rupees ಇದೆ.
ಹ್ಞೂ
ನೈಟೀಸ್ ಬಂದು one ten rupees to thousand five hundred rupees ತನಕ ಇದೆ.
ಹ್ಞೂ
ಎಲ್ಲ ಹೋಲ್ಸೇಲ್ ಸಿಗುತ್ತೆ, ಕಂಪ್ಲೀಟ್ಲಿ ಹೋಲ್ಸೇಲ್, ವೈಡ್ ರೇಂಜ್ ಇದೆ.
ಓಕೆ.
ಎಲ್ಲ ಟೈಪ್ಸ್ ಆಫ್ ನೈಟೀಸ್ ಇದೆ, ಪೆಟಿಕೋಟ್ಸ್ ಇದೆ, ಟ್ರೆಂಡಿಂಗ್ ಆಗಿದೆ, ರೇಂಜ್ ತುಂಬ ಇದೆ.
ಹ್ಞೂ
ಎವ್ರಿ ವೀಕ್ ಟೆನ್ ಡೇಸಲ್ಲಿ ನಮ್ಮದು ಐಟಮ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಸೊ ಹೊಸ ಹೊಸ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಯಾರು ಹೋಲ್ಸೇಲ್ ಮನೆಯಲ್ಲಿ ಬಿಸ್ನೆಸ್ ಅಂಗಡಿಯವರು ಇದ್ದಾರೆ ಅವ್ರಿಗೆ ತುಂಬ ಬೆನಿಫಿಟ್ ಇದೆ ಈ ವಿಡಿಯೋಲ್ಲಿ, Because range ತುಂಬ ಇದೆ.
ಹ್ಞೂ ಓಕೆ.
ಸೊ ನಾವು ಮೇಡಮ್ ಚಾನಲಲ್ಲಿ ಫಸ್ಟ್ ಟೈಮ್ ನಾವು ತೋರಿಸ್ತಾ ಇದ್ದೀವಿ.
ಹ್ಞೂ
ಸೊ ಹೋಪ್ ಎಲ್ಲರಿಗೂ ಇಷ್ಟ ಆಗಬೇಕು, ಕ್ವಾಲಿಟಿ ತುಂಬ ಇದೆ.
ಹ್ಞೂ ಹ್ಞೂ ಸರ್, ಇವಾಗ ನನ್ನ ವ್ಯೂವರ್ಸ್ ಆಲ್ಮೋಸ್ಟ್ ನಾರ್ತ್ ಕರ್ನಾಟಕ ಅವರೇ ಇದ್ದಾರೆ.
ಸೊ ನೋಡೋಣ ಇವಾಗ. ಎಸ್ ಎಸ್
ಸೊ ನೀವು ಆನ್ಲೈನ್ ಏನಾದರೂ ಕೊಡ್ತೀರಾ ಅವ್ರು ಪರ್ಚೇಸ್ ಮಾಡ್ತೀನಿ ಅಂದರೆ?
ಮ್ಯಾಮ್, ನಾವು ಆನ್ಲೈನ್ ಕೊಡ್ತೀವಿ, ವರ್ಲ್ಡ್ ವೈಡ್ ಕೊರಿಯರ್ ಇದೆ ನಮ್ಮದು. ಇನ್ಫ್ಯಾಕ್ಟ್ ಎಸ್ ನಮ್ಮದು ಓನ್ಲಿ ಫೋಟೋ ಸೆಷನ್ಸ್ ಇಲ್ಲ, because ಏನಾಗುತ್ತೆ ಮ್ಯಾಮ್, ಹೊಸ ಸ್ಟಾಕ್ ಬಂದ ತಕ್ಷಣ within two or three ಡೇಸಲ್ಲಿ ಸ್ಟಾಕ್ ಔಟ್ ಆಗಿಬಿಡುತ್ತೆ.
ವಿಡಿಯೋ ಕಾಲ್ ಮಾಡಿ ನಾವು ಸೆಲೆಕ್ಟ್ ಮಾಡ್ಕೋಬೋದು ಡಿಸೈನ್ಸ್ನ. ಹ್ಞೂ ಓಕೆ, ಗ್ರೂಪ್ಸ್ ಏನಾದರೂ ಇದೆಯಾ ಸರ್ ಅದಕ್ಕೆ?
ಗ್ರೂಪ್ಸ್ ಇದೆ.
ಹಾಂ.
ಸೊ ಹೊಸ ಸ್ಟಾಕ್ ಬಂದ ತಕ್ಷಣ ನಾವು ಗ್ರೂಪ್ಸಲ್ಲಿ ಅಪ್ಡೇಟ್ ಕೊಡ್ತೀವಿ.
ಹ್ಞೂ
ಸೆಕೆಂಡ್ ಪಾಯಿಂಟ್, ಯಾರು ಕಸ್ಟಮರ್ಸ್ ಇದೆ, ವಿಡಿಯೋ ಕಾಲ್ ಆಪ್ಷನ್ಸ್ ಇದೆ.
ಹ್ಞೂ
ಸೊ ವಿಡಿಯೋ ಕಾಲ್ಸಲ್ಲಿ ಏನೇನು ಅಪ್ಡೇಟ್ ಸಿಗುತ್ತೆ ಅದೆಲ್ಲ ನಿಮಗೆ ನಾವು ವಿಡಿಯೋ ಕಾಲಲ್ಲಿ ತೋರಿಸ್ತಾ ಇರ್ತೀವಿ.
ಹ್ಞೂ
ಸೊ ಅದರಲ್ಲಿ ನೀವು ಸೆಲೆಕ್ಷನ್ ಮಾಡ್ಬೋದು, ಕಲರ್ಸ್ ಪ್ರಿಂಟ್ಸ್ ಎಲ್ಲ ವಿಡಿಯೋ ಕಾಲ್ ವಿಡಿಯೋ ಕಾಲಲ್ಲಿ ಗೊತ್ತಾಗುತ್ತೆ.
ಹ್ಞೂ ಮಿನಿಮಮ್ ಎಷ್ಟಕ್ಕೆ ಪರ್ಚೇಸ್ ಮಾಡಬೇಕು sir?
Minimum ಆನ್ಲೈನ್ಗೆ ten thousand.
Ten thousand. Offline purchase ಮಾಡ್ತೀವಿ Minimum set to set ಅಂದರೆ ಒಂದು ಸೇಮ್ ಸೈಜ್ ಇರಲ್ಲ, ಡಿಫ್ರೆಂಟ್ ಸೈಜಸ್ ಇರುತ್ತೆ, ಒಂದು ಸೆಟ್.
ಅಂಗಡಿಗೆ ಬಂದರೆ ನೀವು ಎಷ್ಟು ಬೇಕೋ ಅಷ್ಟು ತಗೋಬೋದು, but set to set ತಗೋಬೇಕು. Same no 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 same size ಇರುತ್ತೆ, ಪ್ರಿಂಟ್ಸ್ ಚೇಂಜ್ ಆಗುತ್ತೆ, ಪ್ರಿಂಟ್ ಸೇಮ್ ಇರುತ್ತೆ, ಕಲರ್ಸ್ ಚೇಂಜ್ ಆಗುತ್ತೆ.
ಹಾಂ ಹಾಂ ಓಕೆ. ಹ್ಞೂ ಕಲರ್ಸ್ ಚೇಂಜ್ ಆಗುತ್ತೆ.
ನಾವು ಡಿಸ್ಪ್ಲೇ ತೋರಿಸ್ತೀವಿ.
ಹ್ಞೂ ಸೊ ಎಕ್ಸಾಕ್ಟ್ ಲೊಕೇಶನ್ ಹೇಳ್ಬಿಡಿ ಸರ್, ಎಲ್ಲಿ ಬರುತ್ತೆ ಶಾಪ್ ಮೇಯ್ನಾಗಿ?
ಸಿ ಲೈಕ್ ಇದು ನೋಡಿ ಮೇಡಮ್, ನಮ್ಮ ಲೊಕೇಶನ್ ಬರುತ್ತೆ ನಿಮಗೆ ಎಲ್ಲರಿಗೂ ಗೊತ್ತು, Chickpet main road.
ಹ್ಞೂ
Chickpet main ರೋಡಲ್ಲಿ ಭೈರಪ್ಪ ಸನ್ಸ್ ಇದೆ, ಅದ್ರ ಪಕ್ಕದಲ್ಲಿ ದೇವತಾ ಮಾರ್ಕೆಟ್ ಇದೆ.
ಹಾಂ ಹ್ಞೂ
ದೇವತಾ ಮಾರ್ಕೆಟಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕದು ಸಂಧಿ ಇದೆ.
ಹ್ಞೂ
ಸದ್ ಸಂಧಿ ಡೆಡ್ ಎಂಡ್ ಬಂದರೆ ಎಂಡಲ್ಲಿ ನಿಮಗೆ ಜಲಾರ ಮಾರ್ಕೆಟ್ ಸಿಗುತ್ತೆ.
ಹ್ಞೂ ಜಲಾರ ಮಾರ್ಕೆಟ್.
ಜಲಾರ ಮಾರ್ಕೆಟ್ ಆಪೋಸಿಟು ಇದೆ.
ಹ್ಞೂ
ಸೆಕೆಂಡ್ ಪಾಯಿಂಟ್, ಗೂಗಲ್ ಮ್ಯಾಪಲ್ಲಿ ನೀವು ಕ್ಯಾಪಿಟಲ್ ಲೆಟರಲ್ಲಿ Balaji fashion wholesale nighties and petticoats ಹಾಕಿದ್ರೆ ನಿಮಗೆ ಅದರಲ್ಲಿ ನಮ್ಮದು three sixty degree view location ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
If in case ಗೊತ್ತಾಗಿಲ್ಲ ಅಂದರೆ ಸುದರ್ಶನ್ ಹತ್ರ ಬಂದು ಕಾಲ್ ಮಾಡಿದ್ರೆ ನಾವು ಹುಡುಗನ ಕಳಿಸ್ತೀನಿ.
ಹ್ಞೂ ಹ್ಞೂ Okay okay
avenue road Balaji ಟೆಂಪಲಿಂದ ಯಾವ ಕಡೆ ಬಂದರೆ ಫೋನ್ ಮಾಡಿದ್ರೆ ನಾನು ಹುಡುಗನ ಕಳ್ಸ್ಕೊಡ್ತೀನಿ, ಇಲ್ಲಾಂದ್ರೆ ಗೈಡ್ ಮಾಡ್ತೀನಿ.
ಓಕೆ ಸ್ಕ್ರೀನ್ ಮೇಲೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಪ್ಲೇ ಮಾಡಿರ್ತೀವಿ.
Yes ma'am,
Okay sir, collections ಏನಿದೆ ನೋಡೋಣ.
yes ma'am. ಇದು ನೋಡಿ, ಇವಾಗ starting range one ten rupees.
ಹ್ಞೂ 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 ಹಾಂ,
ಸರಿ ನೈಟಿ ಹೇಳ್ತೀವಿ, ಸ್ಟ್ರೆಚಬಲ್ ಇದೆ ಆ್ಯಕ್ಚುಲಿ. ಇದು ಸೆಟ್ ಆಫ್ ತ್ರೀ ಬರುತ್ತೆ, ಸರಿನಾ ಬರುತ್ತೆ, ಸ್ಟ್ರೆಚಬಲ್ ಲೈಕ್ರಾ ಸ್ಯಾಟಿನ್ ಟೈಪ್.
ಇದು ಮೆಟೀರಿಯಲ್ ಏನು ಬರುತ್ತೆ ಸರ್ ಇದು? ಹಾಂ, ಓಕೆ, ಈ ಸ್ಯಾಟಿನ್ ಬರುತ್ತಲ್ಲ. ಹಾಂ ಹ್ಞೂ
ಇದು set of three, design same ಬರುತ್ತೆ, ಕಲರ್ಸ್ ಚೇಂಜ್ ಆಗುತ್ತೆ, ಸೈಜ್ ಸೇಮ್ ಬರುತ್ತೆ.
ಹ್ಞೂ
ಸೊ ಇದು ಸೆಟ್ ಇದೆ, ಸೆಟ್ ಆಫ್ ತ್ರೀ ಬರುತ್ತೆ.
ಓಕೆ, ಸೆಟ್. ಹಾಂ, ಎಷ್ಟು?
ಆ್ಯಸ್ it is set ತೊಗೋಬೇಕು.
ಒನ್ ಟೆನ್ ಬರುತ್ತಾ ಇದು?
One ten rupees plus five percent G S T ಇರುತ್ತೆ.
ಓಕೆ.
ನಮ್ಮ ಹತ್ರ ಜಿ ಎಸ್ ಟಿ ಕಂಪಲ್ಸರಿ ಇದೆ.
ಹ್ಞೂ
ಪ್ರೈಸ್ ಮೇಲೆ five percent G S T ಇರುತ್ತೆ.
ಓಕೆ. ಹ್ಞೂ ಹ್ಞೂ ಮತ್ತು ಏನಾದ್ರು ಚಾನಲ್ ಕಡೆಯಿಂದ ಪರ್ಚೇಸ್ ಮಾಡಿದ್ರೆ ಡಿಸ್ಕೌಂಟ್ ಹತ್ರ ಏನಾದ್ರು ಸಿಗುತ್ತಾ ಸರ್?
ಓಕೆ ಮ್ಯಾಮ್, if ನಿಮ್ಮ ಚಾನಲ್ ಕಡೆಯಿಂದ ಯಾರು ಕಸ್ಟಮರ್ ಪರ್ಚೇಸ್ ಮಾಡಿದ್ರೆ ಟ್ವೆಂಟಿ ತೌಸಂಡ್ ಅಬವ್ ಮೇಲೆ ತ್ರೀ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ. total ತ್ರೀ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
Twenty thousand above purchase ಮಾಡಿದ್ರೆ. ಓಕೆ.
ನೆಕ್ಸ್ಟ್ ರೇಂಜು ಇದು ಮಾರ್ಬಲ್ ಕಾಟನ್, ಕಂಪ್ಲೀಟ್ಲಿ ಬಟ್ಟೆ ಕಲರ್ಫುಲ್ ಗ್ಯಾರಂಟಿ ಇದೆ ಇದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಸ್ವಲ್ಪ ಲೈಟ್ ಕ್ರಶ್ ಬರುತ್ತೆ.
ಅದು ಕಲರ್ಸ್ ಹೋಗಲ್ಲ, ಬಬಲ್ಸ್. ಎಸ್, ಇದು ಬಂದು ಒನ್ ಟ್ವೆಂಟಿ ರುಪೀಸ್.
ಹ್ಞೂ ಹ್ಞೂ
ಇದು ಸೆಟ್ ಆಫ್ ತ್ರೀ ಬರುತ್ತೆ, ಸೆಟ್ ಆಫ್ ಫೋರ್ ಬರುತ್ತೆ, ಸೈಜ್ ಫ್ರೀ ಸೈಜ್ ಬರುತ್ತೆ ಇದು.
ಹ್ಞೂ ಫ್ರೀ ಸೈಜು ಅಪ್ ಟು ಎಲ್ಲಿವರೆಗೆ ಬರುತ್ತೆ ಸರ್ ನಿಮ್ಮ ಶಾಪಲ್ಲಿ ಸೈಜಸ್ಸು?
ಎಸ್, ನಮ್ಮ ಹತ್ರ ನೈಟೀಸ್ ಇದೆ ಮ್ಯಾಮ್, ಎಲ್ ಸೈಜಿಂದ up to three X L, four X L, five X L.
Five X ಎಲ್ವರೆಗೂ ಸಿಗುತ್ತೆ.
Yes,
ಓಕೆ ಸರ್, ಇವಾಗ ಸೇಮ್ ಸೈಜಲ್ಲಿ ಮಿನಿಮಮ್ ಒಂದು ಟೆನ್ ಪೀಸಸ್ನ ಪರ್ಚೇಸ್ ಮಾಡ್ತೀನಿ ಪರ್ಸ್ನಲ್ ಯೂಸ್ಗೆ ಅನ್ನೋರು ಮಾಡ್ಬೋದಾ?
no ma'am, set to set because yes ಇಫ್ ಯಾರಿಗೆ ಬೇಕು ಒಂದು ಸಿಂಗಲ್ ಸೆಟ್ ಬೇಕು ಅಂದರೆ ಅಂಗಡಿಗೆ ಬಂದು ತೊಗೊಂಡು ಹೋದ್ರೆ ನಾನು ಕೊಡ್ತೀವಿ.
personal use ಕೂಡ. ಹಾಂ, ಓನ್ಲಿ shop ಪರ್ಪಸ್ಗೆ ಪರ್ಚೇಸ್ ಮಾಡೋದಕ್ಕೆ best ಅಂತ ಕೊಡ್ತೀರಾ? okay.
If example ನೋಡಿ, ಇದು ಫೋರ್ ಪೀಸ್ ಸೆಟ್ ಇದೆ.
ಹ್ಞೂ
ಯಾರೋ ಒಂದು ಸಿಂಗಲ್ ಸೆಟ್ ಬೇಕು ಅಂದರೆ ನಾನು ಕೊಡ್ತೀನಿ, ನೋ ಪ್ರಾಬ್ಲಮ್.
ಹ್ಞೂ
ಬಟ್ ಇದರಲ್ಲಿ ಸೆಟ್ ಲೂಸ್ ಮಾಡಲ್ಲ, ನಮ್ಮದು ಓನ್ಲಿ ಹೋಲ್ಸೇಲ್ ಕಾನ್ಸೆಪ್ಟ್ ಇದೆ.
ಓಕೆ. ಹ್ಞೂ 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 Five percentage one forty four rupees ಅಲ್ಲ ಇದು?
ಇದು ಹಾರ್ಮೋನಿ ಬಟ್ಟೆ ಇದೆ, one forty five rupees plus five percent G S T. Yes ma'am, one forty five. ಎಲ್ಲದರಲ್ಲಿ ಆ್ಯಕ್ಚುಲಿ ನಾವು ಓನ್ಲಿ ಒನ್ ಒನ್ ಸೆಟ್ ತೋರಿಸ್ತಾ ಇದ್ದೀನಿ.
ಒನ್ ಫಾರ್ಟಿ ಫೈವ್. ಹಾಂ. ಹ್ಞೂ ಹ್ಞೂ
ಎಲ್ಲದರಲ್ಲಿ forty to fifty prints available ಇದೆ.
okay, designs ಏನಿದೆ ಅದನ್ನು ನೀವು ಡಿಸ್ಪ್ಲೇ ಮಾಡ್ತಿದ್ದೀರಾ.
ಓನ್ಲಿ ಒನ್ಸ್ ನಾನು ಡಿಸ್ಪ್ಲೇಗೆ ಒಂದು ಸೆಟ್ ತೋರಿಸ್ತಾ ಇದ್ದೀನಿ.
ಹಾಂ
ಓಕೆ, because video ತುಂಬ ಲೆಂತೆ ಆಗ್ಬಿಡುತ್ತೆ, ಅದಕ್ಕೋಸ್ಕರ.
ಹಾಂ ಹಾಂ ಓಕೆ.
ರೇಂಜು ಇದು ಪಿ ಸಿ ಕಾಟನ್ ಹೇಳ್ತೀವಿ, Thick cotton ಇದೆ ಆ್ಯಕ್ಚುಲಿ.
P C cotton. ಹ್ಞೂ
ವಾಶ್ ಆಮೇಲೆ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ, ಸ್ಮೂತ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
One fifty five rupees. Set of three, set of four, set of five ಎಲ್ಲ ಬರುತ್ತೆ.
three colours ಬರುತ್ತೆ. ಹ್ಞೂ ಹ್ಞೂ
ಇದರಲ್ಲಿ ತುಂಬ ಪ್ರಿಂಟ್ಸ್ ಇದೆ ಸಿ ನೋಡಿ, ಇದೆಲ್ಲ ಪ್ರಿಂಟ್ಸ್ ಇದೆ.
ಓಕೆ.
ಸೊ ಓನ್ಲಿ ಡಿಸ್ಪ್ಲೇ ನಾವು ತೋರಿಸ್ತಾ ಇದ್ದೀವಿ.
ಹ್ಞೂ
One fifty five.
One fifty five rupees.
ಬಟ್ ಅದು ಲೆಂತ್ ಇವಾಗೆಲ್ಲ ಸ್ಕಿಪ್ ಮಾಡ್ತಾರೆ, ಅಷ್ಟು ಯಾರು ನೋಡಲ್ಲ.
ಹ್ಞೂ
ನೆಕ್ಸ್ಟ್ ರೇಂಜು ಪಿ ಸಿ ಕಾಟನಲ್ಲಿ embroidering with front pocket.
ಹಾಂ ಹ್ಞೂ ತುಂಬ ಚೆನ್ನಾಗಿ ಬಂದಿದೆ ಇದು ನೆಕ್ design.
Yes,
Cloth ಕೂಡ ತುಂಬಾ ಚೆನ್ನಾಗಿದೆ.
ಇದು ಬಂದು one sixty five rupees.
One sixty five. ಎಷ್ಟು ಕಲರ್ಸ್ ಬರುತ್ತೆ ಸರ್ ಇದರಲ್ಲಿ?
ಇದು three colours, four colour, five colours. ಇದರಲ್ಲಿ ಬೆ ನೋಡಿ ಬಾಕ್ಸ್ ಎಂಬ್ರಾಯ್ಡಿಂಗ್ ಸಿಗುತ್ತೆ. ಇದು ಮಂಗಲಸೂತ್ರ ಪ್ಯಾಟರ್ನ್ ಇದೆ, ಇನ್ನು ಲಾಂಗ್ ಎಂಬ್ರಾಯ್ಡಿಂಗ್ ಬೇಕು ಇದೆ, ಎಲ್ಲ ಟೈಪ್ ಆಫ್ ಎಂಬ್ರಾಯ್ಡಿಂಗ್ ಸಿಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ
One sixty five rupees. After wash thick ಆಗುತ್ತೆ, ಸ್ಮೂತ್ ಆಗುತ್ತೆ ಬಟ್ಟೆ ಇದು.
ಓಕೆ. ಹ್ಞೂ ಅಂದರೆ ಏನು ಕ್ರಶ್ಡೇ ಬರುತ್ತೆ ಇದನ್ನು?
ಫುಲ್ ಸಾಫ್ಟ್ ಬರುತ್ತೆ.
Soft. okay.
Hundred percent colours bubbles completely guarantee ಇದೆ. ಎಷ್ಟು ವಾಶ್ ಮಾಡಿ ಪೀಸ್ದು ಶೈನಿಂಗ್ ಹಂಗೆ ಇರುತ್ತೆ.
ಹ್ಞೂ ಹ್ಞೂ ಸ್ವಲ್ಪ ಸಿಂಥೆಟಿಕ್ ಥರ ಬರುತ್ತೆ ಇದು.
ಎಸ್, ಇದು ಬಂದು one sixty five rupees.
ಹ್ಞೂ
Set of four ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ತುಂಬ ಪ್ರಿಂಟ್ಸ್ ಇದೆ.
ಪಾಕೆಟ್ ಬರುತ್ತೆ ಮತ್ತು ನೆಟ್ ನೆಕ್ ವರ್ಕ್ ಈ ಥರ ಬರುತ್ತೆ.
ಫ್ರಂಟ್ ಪಾಕೆಟ್.
ಒನ್ ಸಿಕ್ಸ್ಟಿ ಫೈವ್ ಅಲ್ಲ ಸರ್?
ಎಸ್,
ಓಕೆ ಸರ್, ಇವಾಗ ಯಾರಾದರೂ ಶಾಪ್ಗೆ ಬೇಕನ್ನೋರು ವಿಡಿಯೋದಲ್ಲಿ ನೋಡಿ ಸ್ಕ್ರೀನ್ಶಾಟ್ ತೊಗೊಂಡು ಇದೇ ಡಿಸೈನ್ಸ್ ಬೇಕಂದ್ರೂ ನೀವು ಕಳಿಸ್ಕೊಡ್ತೀರಲ್ಲ?
ಹಾಂ ಕಳ್ಸ್ಕೊಡ್ತೀವಿ.
ತುಂಬ ಚೆನ್ನಾಗಿದೆ ಇದು ನೈಟಿ.
ಇದು ನೋಡಿ, ಇದು cotton one seventy five rupees.
okay.
ಪ್ರೋಷನ್ cotton ಹೇಳ್ತೀವಿ.
ಹಾಂ, ತುಂಬ ಚೆನ್ನಾಗಿದೆ ಇದು. ತುಂಬ ಸಾಫ್ಟ್ ಇದೆ ಕಾಟನು. ಎಷ್ಟು ಫೋರ್ ಕಲರ್ಸ್ ಬರುತ್ತೆ ಇದರಲ್ಲಿ?
ಫೈವ್ ಕಲರ್ಸ್, ಫೋರ್ ಕಲರ್ಸ್ ಎಲ್ಲ ಇದೆ.
ಓಕೆ, ಪಾಕೆಟ್ ಇದೆ.
ಫ್ರಂಟ್ ಪಾಕೆಟ್ ಇದೆ, piping, double buttons.
ಹಾಂ, ಈ ಥರ ಬಟನ್ಸ್ ಬರುತ್ತೆ, three buttons, two buttons.
Yes yes
Okay, piping ಬರುತ್ತೆ. ಹ್ಞೂ ಸಮ್ಮರ್ಗೆ ತುಂಬ ಚೆನ್ನಾಗಿದೆ ಇದು Wear ಮಾಡೋದು.
yes. Next harmony
ಹ್ಞೂ
one seventy five rupees.
One seventy five.
Lace work ಬರುತ್ತೆ, ಸ್ಲೀವ್ಸ್ ಪೈಪಿಂಗ್ ಇದೆ ಆ್ಯಂಡ್ ಸೈಡ್ ಪಾಕೆಟ್ ಇದೆ.
ಹ್ಞೂ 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 ನೆಕ್ ನಿಮಗೆ ಲೇಸ್ ವರ್ಕ್ ಬರುತ್ತೆ, ಈ ಥರ ಬಟನ್ಸ್ ಬರುತ್ತೆ.
ಲೇಸ್ ವರ್ಕ್ ಡಬಲ್ ಬಟನ್ ಬರುತ್ತೆ.
Okay.
One sixty five rupees.
ಹ್ಞೂ colours.
Set of four.
ಹ್ಞೂ
First ನಾವು ತೋರಿಸಿದ್ದೀವಿ, ಅದು ಬೇರೆ ಕ್ರಶ್, ಇದು ಸ್ವಲ್ಪ ಹೆವಿ ಕ್ವಾಲಿಟಿ ಇದೆ.
ಹ್ಞೂ ಹಾಂ, ಕ್ಲಾತ್ ಕೂಡ ತಿಕ್ಕಿದೆ ತುಂಬ.
ಸ್ಲೀವ್ಸ್ ಸ್ಲೀವ್ಸ್ ಪೈಪಿಂಗ್ ಇದೆ, ಟೂ ಬಟನ್ಸ್ ಫ್ರಂಟ್ ಫ್ಲೀಟ್ ಬರುತ್ತೆ ಆ್ಯಂಡ್ ಸೈಡ್ ಪಾಕೆಟ್.
ಹ್ಞೂ ಹ್ಞೂ ಓಕೆ.
ಇದು one eighty five rupees.
One eighty five each.
Yes ma'am.
ಹ್ಞೂ
ನೋಡಿ,
ಸರ್, ಇವಾಗ ತುಂಬ ಬಲ್ಕಲ್ಲಿ ಪರ್ಚೇಸ್ ಮಾಡ್ತೀನಿ ಅಂತ ಅನ್ನೋರಿಗೆ ಇನ್ನೂ ಪ್ರೈಸ್ ಕಡಿಮೆ ಬೀಳುತ್ತಾ? ಇಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇರೋದಕ್ಕಿಂತ ಪ್ರೈಸ್ ಹಾಂ ಏನು ಪ್ರೈಸ್ ಇದೆ ಅದೇ ಪ್ರೈಸಲ್ಲಿ ಕೊಡ್ತೀರಾ ಯಾವುದೇ ಕಸ್ಟಮರ್ಸ್ ಬಂದರು ಶಾಪಿಂಗ್ಗೆ?
ಇಲ್ಲ ಪ್ರೈಸ್ ಓಪನ್ ಇದೆ ಮ್ಯಾಮ್. ಆ್ಯಕ್ಚುಲಿ ನಮ್ಮದು ಅದು ಫಿಕ್ಸ್ ಪ್ರೈಸ್ ಇರುತ್ತೆ.
ಓಕೆನಾ?
ಎಸ್ ಎಸ್
ಮತ್ತು ಈಗ ಇನ್ ಕೇಸ್ ಯಾರಾದರೂ ಪರ್ಚೇಸ್ ಮಾಡಿ ಆದಮೇಲೆ ಡ್ಯಾಮೇಜಸ್ ಇತ್ತು ಅಂದರೆ ಹೇಗೆ ರಿಪ್ಲೇಸ್?
ಟ್ವೆಲ್ ಮಂತ್ಸ್ ಟೈಮ್ ಕೊಡುತ್ತೆ.
ಟ್ವೆಲ್ ಮಂತ್ಸ್ವರೆಗೂ ರಿಪ್ಲೇಸ್ ಮಾಡ್ಕೊಬೋದು.
ಡೇಟಿಂದ ಟ್ವೆಲ್ ಮಂತ್ಸ್ ಟೈಮ್ ಇದೆ. Because ನೋಡಿ ಇಷ್ಟು ವೆರೈಟಿ ಇದೆ, ನಾವು ಒನ್ ಒನ್ ಪೀಸ್ ಚೆಕ್ ಮಾಡೋಕ್ಕೆ ಆಗಲ್ಲ.
ಹ್ಞೂ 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 ರಿಪ್ಲೇಸ್ಮೆಂಟ್ ಸಿಗುತ್ತೆ.
ಸೊ ಆ ಆಪ್ಷನ್ ಇದೆ. ಟ್ವೆಲ್ ಮಂತ್ಸಲ್ಲಿ ನೀವು ಯಾವಾಗ ತೊಗೊಂಡು ಬನ್ನಿ, ಫಿಫ್ಟಿ ಪೀಸಸ್ಸು ಡ್ಯಾಮೇಜ್ ಇದ್ದರೆ ನಾನು ಎಕ್ಸ್ಚೇಂಜ್ ಮಾಡ್ಕೊಂಡು ಕೊಡ್ತೀನಿ. ರೀಫಂಡ್ ಸಿಗಲ್ಲ, ಅದು ಬದಲಿ ಬೇರೆ ಏನು ಐಟಮ್ಸ್ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂದರೆ ಮಾಡ್ಕೊಡ್ತೀನಿ ನಾನು.
ಹಾಂ, ಓಕೆ.
ಓನ್ಲಿ ರೀಫಂಡ್ ಸಿಗಲ್ಲ, that's it.
ಹ್ಞೂ ಸರ್, ನೀವು ನೈಟಿ ಮ್ಯಾನುಫ್ಯಾಕ್ಚರರಾ ಅಥವಾ ಹೇಗೆ sir? Wholesale supplier.
ನಾನು ಸಪ್ಲೈಯರ್.
Okay, nighty supplier, forty brands.
S, ನನ್ನ ಹತ್ರ ಫಾರ್ಟಿ brands ಇದೆ. ನೈಟೀಸಲ್ಲಿ ಫಾರ್ಟಿ ಬ್ರ್ಯಾಂಡ್ಸ್ ಇದೆ.
Okay.
In fact ಪೆಟಿಕೋಟ್ಸಲ್ಲಿ ಇದೆ.
ಹ್ಞೂ ಈಗ ಯೂಶಲಿ ಬಾಲಾಜಿ ಫ್ಯಾಷನ್ಸ್ ಅಂದರೆ ಏನೇ ನಾವು ಪರ್ಚೇಸ್ ಮಾಡ್ಬೋದು ಇಲ್ಲಿ ಬಂದರೆ?
ನಾನು ನೈಟೀಸಲ್ಲಿ ಕೆಲವೊಂದು ಐಟಮ್ ಮ್ಯಾನುಫ್ಯಾಕ್ಚರ್ ಮಾಡ್ತೀನಿ. Balaji Fashion mainly for nighties and petticoats only.
Nighties, petticoats.
Yes, mainly for petticoats and nighties.
Okay. ಹ್ಞೂ ಹ್ಞೂ ಪೆಟಿಕೋಟ್ಸ್ ಅಂದರೆ ಎಲ್ಲ ವೆರೈಟೀಸು ಸಿಗುತ್ತಾ ಶೇಪ್ವೇರ್ಸಿಂದ?
ನಮ್ಮದು ಎಲ್ಲ ವೆರೈಟಿ ಇದೆ. ಸೆವೆಂಟಿ ರುಪೀಸಿಂದ ಟೂ ಫಿಫ್ಟಿ ರುಪೀಸ್ ತನಕ ಇದೆ. ಶೇಪರ್ ಇದೆ, ಲೈಕ್ರಾ ಇದೆ, ಸ್ಯಾಟಿನ್ ಇದೆ, ಕಾಟನ್ ಇದೆ, ಪಾಪ್ಲಿನ್ ಇದೆ, ಎಲ್ಲ ಥರ ಕ್ವಾಲಿಟಿ ಇದೆ, ಕಡಿಮೆದು ಇದೆ, ಯಾವ ಥರ ಬೇಕೋ ಅವೈಲೇಬಲ್ ಇದೆ.
ಓಕೆ ಓಕೆ.
ಚಿಕ್ಕ ಸೈಜ್ ಬರುತ್ತೆನಾ, ತುಂಬ ಜನ ಶಾರ್ಟ್ ಇರ್ತಾರೆ ಅವ್ರಿಗೆ.
ಹ್ಞೂ ಬಾರ್ಡರ್ ಈ ಥರ ಬರುತ್ತೆ.
ಎಲ್ ಸೈಜ್ ಕಾಟನ್ ಇದು two hundred rupees.
ಹ್ಞೂ ಹ್ಞೂ
Set of four, set of five ಬರುತ್ತೆ ಇದು.
ಹ್ಞೂ ಇದು ಎಷ್ಟು ಬರುತ್ತೆ sir ಇದು price?
Two hundred rupees L size.
Two hundred size cotton ಬರುತ್ತೆ.
ಇಲ್ಲಿ ನೋಡಿ, cotton, pure cotton, L size, ಚಿಕ್ಕ ಸೈಜ್.
ಹ್ಞೂ ವಿ ಜೆ ಬ್ರ್ಯಾಂಡಾ?
ಎಸ್,
ಓಕೆ. ರಜ್ವಾಡಿ ಕಾಟನ್ ನೈಟಿ. ಹ್ಞೂ ಇದು ರಜ್ವಾಡಿ ಕ್ಲಾತ್ ನೇಮ್ ಬರುತ್ತಾ ಅಥವಾ ಏನು ಸರ್ ಇದು?
ಇದು ಆ್ಯಕ್ಚುಲಿ ಕಾಟನ್ ನೈಟಿನೇ, ಬಟ್ಟೆ ಹೆಸರು ರಜ್ವಾಡಿ.
ಹಾಂ, ರಜ್ವಾಡಿ. ಇದು ಇನ್ನೂ ತಿಕ್ಕಾಗುತ್ತಲ್ಲ ಸರ್ ಇದು ವಾಶ್ ಆದಮೇಲೆ?
ಇದು ನೋಡಿ, ಎಸ್, ವಾಶ್ ಆಮೇಲೆ ನಿಂತಿಗೆ ಆಗುತ್ತೆ. ಸ್ಲೀವ್ಸ್ ಪೈಪಿಂಗ್ ಬರುತ್ತೆ, ಸೈಡ್ ಪಾಕೆಟ್ ಬರುತ್ತೆ, ಡಬಲ್ ಬಟನ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಸೆಟ್ ಆಫ್ ಫೈವ್ ಬರುತ್ತೆ ಇದು. ಇದರಲ್ಲಿ ತುಂಬ ಪ್ರಿಂಟ್ಸ್ ಇದೆ.
ಹ್ಞೂ ಸೊ ನೆಕ್ ಈ ಥರ ಬರುತ್ತೆ.
ಎಸ್,
ಹ್ಞೂ
ನೆಕ್ಸ್ಟು ರಜ್ವಾಡಿಯಲ್ಲಿ ಕಾಟನ್ ಎಂಬ್ರಾಯ್ಡಿಂಗ್, ನೆಕ್ ಎಂಬ್ರಾಯ್ಡಿಂಗ್ ಬರುತ್ತೆ.
ಹ್ಞೂ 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 ಹ್ಞೂ
ಇದು ಬಂದು two thirty rupees.
Two thirty rupees ಬರ್ತಿದೆ.
Yes ma'am,
ಡಿಸೈನ್ ತುಂಬಾ ಚೆನ್ನಾಗಿದೆ. ಸಿಂಗಲ್ ಪಾಕೆಟ್ ಬರುತ್ತೆ.
single pocket. ಇದರಲ್ಲಿ ಒನ್ ಒನ್ನಲ್ಲಿ ಎಸ್ ಫೈವ್ ಕಲರ್.
ಫೈವ್ ಕಲರ್ಸ್ ಅವೈಲೇಬಲ್ ಇರುತ್ತೆ. ಸೈಜ್ ಸೈಜ್ ಏನು ಬರುತ್ತೆ ಸರ್ ಇದು?
ಇದೆಲ್ಲ free size ma'am.
Free sizes.
Excel ಇಂದ ಸ್ವಲ್ಪ ದೊಡ್ಡ ಸೈಜ್, ಡಬಲ್ ಎಕ್ಸೆಲ್ಗಿಂತ ಸ್ವಲ್ಪ ಚಿಕ್ಕ ಸೈಜ್ ಮಾಡ್ಬೋದು.
ಬೇಕಾದರೆ ಆಲ್ಟ್ರ್ ಮಾಡ್ಕೋಬೋದು, ಇಲ್ಲ ಯೂಸ್ ಮಾಡ್ಕೋಬೋದು.
Ninety nine percent ladies size ಇದೆ ಇರೋದು.
Okay.
Then double X L, triple X L ಸ್ವಲ್ಪ ಎಕ್ಸ್ಟ್ರಾ ಇರ್ತಾರೆ ಅವ್ರಿಗೋಸ್ಕರ.
ಹ್ಞೂ ಹ್ಞೂ
But ninety nine percent size ಇದೇ ಹೋಗುತ್ತೆ ಜಾಸ್ತಿ.
ಓಕೆ.
ಫ್ರೀ ಸೈಜ್ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ರೇಂಜು
ಹ್ಞೂ
ಇದು ಹಾರ್ಮೋನ್ G P L S.
ಹ್ಞೂ
ಅದು same sleeves piping, side pocket, two sixty rupees.
ಹ್ಞೂ ಲೇಸ್ ವರ್ಕ್ ಬರುತ್ತೆ. Two sixty.
Quality ನೋಡಿ, ಫುಲ್ ಸಾಫ್ಟ್ ಇರುತ್ತೆ.
ಹ್ಞೂ ಹ್ಞೂ ಹೌದು, ಸಿಂಥೆಟಿಕ್, ಸಾಫ್ಟ್ ಸಿಂಥೆಟಿಕ್ ಬರುತ್ತೆ. Two sixty rupees. Three colours available ಇರುತ್ತೆ ಇದರಲ್ಲಿ.
Three three set of three ಬರುತ್ತೆ ಇದು.
ಓಕೆ. ಹ್ಞೂ ಸ್ಲೀವ್ಸ್ ಕೂಡ ಪೈಪಿಂಗ್ ಬರುತ್ತೆ, ಪ್ಲೇನ್ ಸ್ಲೀವ್ಸ್ ಬರುತ್ತೆ.
ಪೈಪಿಂಗ್ ಆ್ಯಂಡ್ ಸೈಡ್ ಪಾಕೆಟ್, ಅದು ಪಾಕೆಟ್ ಬರುತ್ತೆ.
ಹ್ಞೂ ಹ್ಞೂ ಮತ್ತು ಮೆಟರ್ನಿಟಿ ಲೈ ನೈಟೀಸ್ ಎಲ್ಲ ಅವೈಲೇಬಲ್ ಇದೆಯಾ?
ಸಿಗುತ್ತೆ ಸಿಗುತ್ತೆ, ಆ ಥರನೂ ಸಿಗುತ್ತೆ. ಸೊ ನಾವು ನೋಡಿದ್ದೀವಿ ಇವಾಗ ನಾವು ನೋಡಿದ್ದೀವಿ ಇವಾಗ ಒನ್ ಟೆನ್ ರುಪೀಸಿಂದ ಟೂ ಸಿಕ್ಸ್ಟಿ ರುಪೀಸ್.
ಓಕೆ. ಹ್ಞೂ
ಇದೆಲ್ಲ ಬೇಸಿಕ್ ರೇಂಜ್ ಇದೆ.
ಹ್ಞೂ
ಯಾವಾಗ ರೇಂಜ್ ಯಾವಾಗ ಹೋಗುತ್ತೆ, ಫ್ಯಾನ್ಸಿ ರೇಂಜ್ ಸ್ಟಾರ್ಟ್ ಆಗುತ್ತೆ ಟೂ ಫಿಫ್ಟಿ ರುಪೀಸಿಂದ.
Two fifty.
S, ಇದು ನೋಡಿ ಈ ಥರ ಕ್ಯಾಟ್ಲಾಗ್, ಇದು ಸ್ಪನ್ನಲ್ಲಿ.
ಹ್ಞೂ ತುಂಬ ಚೆನ್ನಾಗಿದೆ. ಇದು ಮೆಟೀರಿಯಲ್ ಏನು ಬರುತ್ತೆ?
ಇದು ನೋಡಿ ಈ ಥರ ಕ್ಯಾಟ್ಲಾಗ್ ಬರುತ್ತೆ ಆ್ಯಂಡ್ ಸೆಟ್ ಬರುತ್ತೆ ಸಿಂಗ್ ಈ ಥರ.
ಪನ್ನ. ಹಾಂ. ಹ್ಞೂ ಹ್ಞೂ
ಸೊ ನಾವು ಓನ್ಲಿ ಒನ್ ಒನ್ ಪೀಸ್ ತೋರಿಸ್ತಾ ಇದ್ದೀವಿ.
ಓಕೆ.
ಇದು ಫುಲ್ ಸೆಟ್ ಬರುತ್ತೆ. ಇದು ಸೆಟ್ ಆಫ್ ಫೋರ್ ಇದೆ, ಇದರಲ್ಲಿ ಇದು ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಟೂ ಫಿಫ್ಟಿ ರುಪೀಸಿಂದ ಫ್ಯಾನ್ಸಿ ಇದೆ, up to thousand thousand five hundred rupees ತನಕ ಇದೆ.
ಓಕೆ. ಕಲರ್ಸು ತುಂಬ ಚೆನ್ನಾಗಿದೆ. ಆ್ಯಂಡ್ ನೀವು ಡಿಸೈನ್ಸ್ ನೋಡ್ಬೋದು, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ.
ಎಸ್,
ತುಂಬಾ ಚೆನ್ನಾಗಿದೆ ಡಿಸೈನ್ ಎಲ್ಲ. ಕಲರ್ಸ್ ಆಪ್ಷನ್ಸ್ ಕೂಡ ಇದೆ ನಿಮಗೆ.
ಪೇಸ್ಟಲ್, ಲೈಟ್, ಡಾರ್ಕ್ ಎಲ್ಲ ಟೈಪ್ ಸಿಗುತ್ತೆ.
ಹಾಂ, ಪಾಕೆಟ್ಸ್ ಬರುತ್ತಾ ಇದನ್ನು?
ಎಸ್, ಸೈಡ್ ಪಾಕೆಟ್ ಬರುತ್ತೆ.
ಹ್ಞೂ
Fancy ನೈಟಲ್ಲಿ ಆಲ್ಮೋಸ್ಟ್ ಎಲ್ಲ ಸೈಡ್ ಪಾಕೆಟ್ ಬರುತ್ತೆ.
ಹಾಂ, ಇದು ಟೂ ಫಿಫ್ಟಿ ಬರುತ್ತಲ್ಲ ರೇಂಜು ಫ್ಯಾನ್ಸಿಯಲ್ಲಿ.
ಟೂ ಫಿಫ್ಟಿ. ಇದು ಅಲ್ಫೈನ್ ನೋಡಿ, two eighty rupees starting alpine.
Alpine nighties. ಹ್ಞೂ two eighty. ಹಾಂ.
Next fancy ಅಲ್ಫೈನು ಸಿಗುತ್ತೆ.
ಹ್ಞೂ ಇದು ನೆಕ್ ನೋಡಿ ಹೇಗೆ ಬರುತ್ತೆ.
Yes.
ಇದೆಲ್ಲ ಟೂ ಫಿಫ್ಟಿ ರೇಂಜಲ್ಲೇ ಬರುತ್ತಾ?
No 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 next range two ಇದು ಟೂ ಏಯ್ಟಿ ಇತ್ತು, ಇದು ತ್ರೀ ಟ್ವೆಂಟಿ ಇದೆ.
Okay, ಹಾಂ.
ಸೊ ರೇಂಜ್ ಇನ್ಕ್ರೀಸ್ ಆಗುತ್ತೆ.
ಹ್ಞೂ ಓಕೆ.
ಇದು ರಿಯೋನ್ ಇದೆ, ಬಟರ್ಫ್ಲೈ ಪ್ಯಾಟರ್ನ್, X down gown type ಬರುತ್ತೆ, ಬ್ಯಾಕ್ ಸೈಡ್ ಟ್ಯಾಂಗ್ ಇರುತ್ತೆ.
ಹ್ಞೂ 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 ಹಿಂದೆ ಬ್ಯಾಕ್ ಟೈ ಬರುತ್ತೆ ಇದಕ್ಕೆ.
ಎಸ್.
ನೋಡಿ, ನೆಕ್ ಈ ಥರ ಬರುತ್ತೆ.
ನೆಕ್ಸ್ಟ್ ನೋಡಿ, ಈ ಥರ ಫ್ಯಾನ್ಸಿ ಬೇಕು ಅಂದ್ರೆ
ವಾವ್, ತುಂಬ ಚೆನ್ನಾಗಿದೆ. ಇದು ನೈಟಿ ಅಂತಲೇ ಅನಿಸ್ತಾ ಇಲ್ಲ, ಅಷ್ಟು ಡಿಸೈನಿಂಗ್ ಚೆನ್ನಾಗಿದೆ.
<laughs> ಆ್ಯಕ್ಚುಲಿ ಫ್ಯಾನ್ಸಿಯಲ್ಲಿ ಇದು ಹಾಂ S, ಇದು ಆ್ಯಕ್ಚುಲಿ ಶೇ ಶೇಪ್ ಟೈಪ್ ಇದೆ ಇದು, ಅಂಬ್ರೆಲಾ ಪ್ಯಾಟರ್ನ್,
ಆ್ಯಂಡ್ ಇದು ಶೇಪ್ ಬೇರೆ ಥರ ಬಂದಿದೆ ಅಲ್ಲ ಸರ್ ಇದು, compared to other nighties? ಶೇಪ್ ಬಂದ್ಬಿಟ್ಟು ಹಾಂ ಅಂಬ್ರೆಲಾ ಬಂದಿದೆ ಇದು. ಹಾಂ, ಇದಕ್ಕೂ ಅಷ್ಟೇ ಬ್ಯಾಕ್ ಟೈ ಕೊಟ್ಟಿದ್ದಾರೆ.
ಬ್ಯಾಕ್ ಟ್ಯಾಂಗ್ ಇರುತ್ತೆ.
ಇದು ರೇಂಜ್ ಏನು ಬರುತ್ತೆ ಸರ್?
ಇದು five five four sixty
Four sixty. Okay, ಈ ಥರ ಬಟನ್ಸ್ ಕೂಡ ಬರುತ್ತೆ, ಶೋ ಬಟನ್ಸ್ ಇದೆ. ಸ್ಲೀವ್ಸ್ ತೋರಿಸಿ ಸರ್. ಸ್ಲೀವ್ಸ್ ತುಂಬ ಚೆನ್ನಾಗಿದೆ, lace work ಬಂದಿದೆ ಇದಕ್ಕೂ, ಥ್ರೆಡ್.
C
ಓಕೆ. ಹ್ಞೂ
ಲೇಸ್ ಹೋಗಿದೆ, ವಿತ್ ಕಂಪ್ಲೀಟ್ಲಿ ಓವರ್ಲಾಕ್ ಇರುತ್ತೆ.
ಹ್ಞೂ
ಫ್ಯಾನ್ಸಿ ನೈಟಿಯಲ್ಲಿ ಆಲ್ಮೋಸ್ಟ್ ಎಲ್ಲ ನೈಟಿಯಲ್ಲಿ ಓವರ್ಲಾಕ್ ಬರುತ್ತೆ.
ಹಾಂ, ಸ್ಲೀವ್ಸ್ ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ ಟೈ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಲುಕ್ ವೈಸ್.
ಇದು ನೋಡಿ, ಇನ್ನು ಸ್ವಲ್ಪ ಡಿಫ್ರೆಂಟ್ ರೇಂಜ್ ಇದೆ.
ಹ್ಞೂ ಆ್ಯಂಡ್ ಡಿಸೈನ್ಸ್ ಕೂಡ ಡಿಫ್ರೆನ್ಸ್ ಇದೆ ನಿಮಗೆ ಅಲ್ಲ, compare to other shop ನಾನು ನೋಡಿರೋದ್ರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿದೆ.
S, <laughs> ಇಲ್ಲ ಮೇ ಬಿ ನಮ್ಮ ವ್ಯೂವರ್ಸ್ ಇಷ್ಟು ನೋಡಿರಬಹುದು ನೈಟೀಸ್ ಎಲ್ಲ.
ಹಾಂ ಹಾಂ
ಇವಾಗ ನಮ್ಮ ಹತ್ರ ರೇಂಜ್ ನೋಡಿ ನೀವು, ಏನಾದರೂ ಡಿಫ್ರೆನ್ಸ್ ಇದ್ದರೆ ಕಮೆಂಟ್ ಮಾಡಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಹಾಂ ಹ್ಞೂ ಹ್ಞೂ ಇದು ತುಂಬಾ ಚೆನ್ನಾಗಿದೆ ನೋಡಿ.
ಆಲ್ಫೈನ್ ಕ್ವಾಲಿಟಿ.
ಹ್ಞೂ ಹಾಲ್ಫ್ ಆ್ಯಂಡ್ ಕ್ವಾಲಿಟಿ ನೈಟಿ ಬರುತ್ತೆ ಇದು.
ಇದು ರಿಯಾನ್
ಒಂದು ಸೆಕೆಂಡ್. ಹಾಂ, ಇದು ನೋಡಿ ನೆಕ್ ವರ್ಕ್ ಈ ಥರ ಬರುತ್ತೆ. Double button, triple button ಬರುತ್ತೆ.
three three buttons.
Open ಬರುತ್ತಲ್ಲ ಇದು, Open ಮಾಡ್ಕೊಬೋದು.
Yes, open up.
ಇದು ರೇಂಜ್ ಏನು ಬರುತ್ತೆ?
ಯಾವುದು ಅದು? Four hundred rupees.
Four hundred.
Yes.
ಹ್ಞೂ
ಇದು ನೋಡಿ ರಿಯಾನ್,
ಇದು ಪ್ಯೂರ್ ಬರುತ್ತಾ ರೇಯಾನು ಹೇಗೆ ಸರ್ ಇದು?
rayon pure umbrella cut ನೋಡಿ, ಫ್ಯಾನ್ಸಿ ಸ್ಲೀವ್ಸ್, ಬ್ಯಾಕ್ ಟೈಂಗ್ ಬರುತ್ತೆ.
pure rayon ಬರುತ್ತೆ. ಹ್ಞೂ ಹ್ಞೂ ಬ್ಯಾಕ್ ಟೈ ಬರುತ್ತೆ, ನೆಕ್ ಈ ಥರ ಬ್ಲ್ಯಾಕ್ ಸ್ಲೀವ್ ಬರುತ್ತೆ, ಬಟರ್ಫ್ಲೈ ಸ್ಲೀವ್ಸ್ ಬರುತ್ತೆ ಇದಕ್ಕೆ.
ಎಸ್.
ಇದು ರೇಂಜ್ ವೈಸ್ Four fifty.
ಯಾವುದು ಇದು? Four fifty ma'am. ನಾನು ತೋರಿಸ್ತಾ ಇದ್ದೀನಿ, ಇದು ಎಲ್ಲ ವಿತಿನ್ ಫೈವ್ ಹಂಡ್ರೆಡ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಫೈವ್ ಹಂಡ್ರೆಡ್ ಅಬೋದು ಬೇರೆ ಐಟಮ್ಸ್ ಬರುತ್ತೆ. ಇದು ನೋಡಿ, ಇದೆಲ್ಲ two fifty to four fifty five hundred ಒಳಗಡೆನೆ.
ಹ್ಞೂ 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 ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ನೆವಿ ಬ್ಲೂ ಬ್ಲೂ ಬರುತ್ತೆ ಇದು.
ಎಸ್. ಇದರಲ್ಲಿ ಇನ್ನೂ ಇನ್ನೂ ಪ್ಯಾಟರ್ನ್ಸ್ ನೋಡಿ, ಸ್ಲೀವ್ಸ್.
ಲೇಸ್ ವರ್ಕ್ ಬರುತ್ತೆ ನೆಕ್. ಹ್ಞೂ ಹಾಂ, ಇದು ಬ್ಯಾಕ್ ಟೈ ಬರುತ್ತಾ?
No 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 straight cut ಇದು
ಹ್ಞೂ ಹ್ಞೂ
ನೋಡಿ. ಅಲ್ಫೈನಲ್ಲಿ ಬಾಟ್ ನೆಕ್, ಲೇಸ್ ವರ್ಕ್ ಬರುತ್ತೆ.
ಹ್ಞೂ ತುಂಬ ಡಿಫ್ರೆಂಟ್ ಆಗಿದೆ ಆ್ಯಂಡ್ ಚೆನ್ನಾಗಿದೆ ಇದು ನೆಕ್ ವರ್ಕು.
ಸಿ ಸ್ಲೀವ್ಸ್ ಡಿಫ್ರೆನ್ಸ್ ಬರುತ್ತೆ.
ಹಾಂ,
K L E D brand ಇದೆ. ಸೊ ನೀವು ನೋಡಿದ್ದೀರಾ ಇವಾಗ ನೋಡಿ, ಇದು K L E D brand, Ritika brand, Kajal touch, Bhavika, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಹ್ಞೂ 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 ಹ್ಞೂ
ಎಮ್ ಎಫ್.
ಹ್ಞೂ
ಸೊ ಎಲ್ಲ ಥರ ನನ್ನ ಹತ್ರ ತರ್ಟಿ ಟು ಫಾರ್ಟಿ ಬ್ರ್ಯಾಂಡ್ಸ್ ಇದೆ ಫ್ಯಾನ್ಸಿಯಲ್ಲಿ.
ಓಕೆ, ಇದಕ್ಕೂ ಪಾಕೆಟ್ ಬರುತ್ತಾ?
ಎಸ್, ಪಾಕೆಟ್ ಇದೆ.
ಹ್ಞೂ ಆ್ಯಂಡ್ ತುಂಬಾ ಚೆನ್ನಾಗಿದೆ ಕಲರ್ ವೈಸ್ ಎಲ್ಲ. ಪರ್ಸ್ನಲಿ ತುಂಬ ಇಷ್ಟ ಆಯ್ತು. ಏನು ಪ್ರೈಸ್ ಬರುತ್ತೆ ಸರ್ ಇದು?
ಯಾವುದು ಮ್ಯಾಮ್? ಇದು four sixty.
Four sixty,
Yes, next ನೋಡಿ three fifty.
three fifty rupees.
Yes, spun ಬಟ್ಟೆ ಇದು.
Spun. ಹ್ಞೂ
ಇದು ಅಲ್ಫೈನ್ three sixty rupees.
ಹ್ಞೂ Okay.
Three buttons ಬರುತ್ತೆ, ಎಂಬ್ರಾಯ್ಡಿಂಗ್ ಇದೆ, ಸೈಡ್ ಪಾಕೆಟ್ ಇದೆ, ಎಲ್ಲ ಥರ ಇದೆ.
ಹ್ಞೂ ಹ್ಞೂ
ಈ ಥರ ನೋಡಿ, ಎಲ್ಲದಲ್ಲಿ ಈ ಥರ ಪ್ಯಾಕಿಂಗ್ ಬರುತ್ತೆ, ಪರ್ ಪೀಸ್ ಫೋಟೋ ಬರುತ್ತೆ.
ಹ್ಞೂ ಹ್ಞೂ
ಒನ್ ಒಂದಲ್ಲಿ ಪರ್ ಪೀಸ್ ಒನ್ ಒನ್ ಪೀಸ್ಗೆ ಫೋಟೋಸ್ ಬರುತ್ತೆ, ಒನ್ ಒನ್ನಲ್ಲಿ ಒಂದು ಸೆಟ್ಟಲ್ಲಿ ಒಂದು ಫೋಟೋ ಬರುತ್ತೆ.
ಓಕೆ.
ಇವಾಗ ಇದನ್ನು ನೋಡಿ, ಒಂದು ಸೆಟ್ಟಲ್ಲಿ ಒಂದು ಫೋಟೋ ಇದೆ.
ಹ್ಞೂ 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 Okay.
ಇದ್ರದ್ದು ಪೀಸ್ ನಾವು ಆಲ್ರೆಡಿ ಇಲ್ಲಿ ತೋರಿಸಿದ್ದೀವಿ. ಇದು ಗ್ರೀನ್ ಕಲರ್, ಸೇಮ್ print.
ಹಾಂ, ಕಲರ್ ಅಷ್ಟೇ ಚೇಂಜ್ ಇದೆ, ಸೇಮ್ ಪ್ಯಾಟರ್ನ್.
Okay, so ಇದು ಚೇಂಜ್, ಇದು ಥರ್ಡ್ ಒನ್ ಪೀಸ್.
ಹ್ಞೂ
ಸೊ ಈ ಥರ ಪ್ಯಾಕಿಂಗ್ ಬರುತ್ತೆ, ಸೆಟ್ ಆಫ್ ತ್ರೀ ಬರುತ್ತೆ, ಸೆಟ್ ಆಫ್ ಟೂ ಬರುತ್ತೆ, ಸೆಟ್ ಆಫ್ ಫೋರ್ ಬರುತ್ತೆ.
ಹ್ಞೂ
Fancy nighty almost set of ತ್ರೀನೇ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು.
ಓಕೆ. ಹ್ಞೂ ಇದೆಲ್ಲ ಸೆಟ್ ಆಫ್ ತ್ರೀನೇ ಇದೆ.
ಇನ್ನು ಈ ಥರ ಫ್ಯಾನ್ಸಿ, ಎಸ್, ಇನ್ನು ನೋಡಿ ಈ ಥರ ಫ್ಯಾನ್ಸಿ, ಇದು ತ್ರೀ ಹಂಡ್ರೆಡ್ ರುಪೀಸ್.
ಹ್ಞೂ ಹ್ಞೂ
ಇದು ಅಲ್ಫೈನ್ ತ್ರೀ ಟ್ವೆಂಟಿ ರುಪೀಸ್.
ಹ್ಞೂ ಹ್ಞೂ
ಅಲ್ಫೈನ್ ನೋಡಿ ಇವಾಗ ತ್ರೀ ಟ್ವೆಂಟಿ ರುಪೀಸಲ್ಲಿ ಎಷ್ಟು ವೆರೈಟೀಸ್ ಇದೆ ಪ್ರಿಂಟ್ಸ್.
ಹ್ಞೂ ಹ್ಞೂ ಹ್ಞೂ
So forty thirty forty thirty forty prints ಎಲ್ಲ ಐಟಮಲ್ಲಿ ಸ್ಟಾಕ್ ಅವೈಲೇಬಲ್ ಇದೆ.
ಓಕೆ, ಇದೆಲ್ಲ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಎಸ್, ಫ್ಯಾನ್ಸಿ ರೇಂಜ್ ಟೂ ಫಿಫ್ಟಿಯಿಂದ ಇವಾಗ ನಾನು ತೋರಿಸ್ತಿದ್ದೀನಿ within five hundred rupees.
ಹ್ಞೂ ಹ್ಞೂ Okay.
Next ನಾನು ಫ್ಯಾನ್ಸಿ ತೋರಿಸ್ತೀನಿ above five hundred rupees.
ಹ್ಞೂ Okay. Wow, eight fifty.
Eight fifty
ಇನ್ನು ರೇಯಾನೇ ಬರುತ್ತಾ ಇದು?
rayon, malai rayon ಇದು ಲಾಂಗ್ ಜಿಪ್ ಬರುತ್ತೆ,
ಮಲೈ ರೇಯಾನ್. ಹಾಂ, ಕಲರ್ ಹೆಂಗಿದೆಲ್ಲ ಸರ್? ತ್ರೀ ಡಿ ಬರುತ್ತಾ ಇದು?
three D digital prints with long zip.
ಹಾಂ, ಸಖತ್ತಿದೆ ಇದು. ಹಾಂ. ಹ್ಞೂ So feeding ಎಲ್ಲ ಯೂಸ್ ಮಾಡ್ಬೋದು.
ಇದು ನೋಡಿ long zip. See retail M R P
ಎಷ್ಟಿದೆ? Thousand one not five ಇದೆ.
one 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 thousand one hundred.
Okay. ಹ್ಞೂ eight fifty Wholesale price ಕೊಡ್ತಾ ಇದ್ದೀರಾ.
Yes, eight fifty ನಮ್ಮದು wholesale price. ಈ ಬ್ರ್ಯಾಂಡಲ್ಲಿ ಪರ್ ಪೀಸ್ ನಿಮಗೆ ಟ್ಯಾಕ್ಸ್ ಸಿಕ್ಕುತ್ತೆ, ಪರ್ ಪೀಸ್ ರೇಟ್ ಸಿಕ್ಕುತ್ತೆ ಆ್ಯಂಡ್ ಪರ್ ಪೀಸ್ ಫೋಟೋ ಸಿಕ್ಕುತ್ತೆ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇದ್ರದ್ದು ನಾನು ಒಂದು ಸೆಟ್ ತೋರಿಸ್ತೀನಿ ನಿಮಗೆ.
ಹ್ಞೂ ಇದರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ?
Set of three, two three two three ಬರುತ್ತೆ.
Set of three. ಹಾಂ. ಹ್ಞೂ ಹ್ಞೂ ಇನ್ನು ಯಾವ್ದಾವ್ದು ಕಲರ್ಸ್ ಬರುತ್ತೆ ಇದರಲ್ಲಿ?
ಎನ್ ಮೈಕ್ ಸೆಟ್ ನೋಡಿ, ಈ ಥರ ಬೇಕು ಅಂದರೆ long sleeves three fourth alpine.
Sleeves full three fourth ಬರುತ್ತಾ ಇದು? ಹ್ಞೂ
ಇದು eight hundred, thousand forty five rupees M R P.
ಹ್ಞೂ Okay.
ಇವಾಗ ನೀವು ನೋಡಿದರೆ ಇದು ಬ್ಲೂ ಕಲರಲ್ಲಿ, ಸೊ ನಾನು ತೋರಿಸ್ತೀನಿ.
ಹ್ಞೂ ವಾವ್, ಪಿಂಕ್ ಮಸ್ತ್ ಇದೆ.
ಪಿಂಕ್, ಒಂದು ಬ್ಲೂ ಆ್ಯಂಡ್ ಒಂದು ಪಿಸ್ತಾ.
ಹ್ಞೂ ಹ್ಞೂ ಸಕ್ಕತ್ತಿದೆ ಕಲರ್ಸ್.
ಎಲ್ಲ ಅಟ್ರಾಕ್ಷನ್ ಕಲರ್ಸ್, ಫ್ಯಾನ್ಸಿ ಕಲರ್ಸ್ ಇದೆ.
ಹಾಂ ಹೌದು, ತುಂಬಾ ಪ್ರೀಮಿಯಮ್ ಆಗಿದೆ ಕ್ವಾಲಿಟಿ ಕೂಡ.
ಇದೇ ಐಟಮ್ ನಿಮಗೆ ಮಾಲಲ್ಲಿ ಟೂ ತೌಸಂಡ್ ತ್ರೀ ತೌಸಂಡ್ ರುಪೀಸ್ಗೆ ಸಿಕ್ಕುತ್ತೆ ಸೇಮ್ ಐಟಮ್.
ಹಾಂ ಹೌದು. ಹ್ಞೂ
Because ನಾವೇ ಸಪ್ಲೈ ಮಾಡ್ತೀವಿ ತುಂಬ ಮಾಲ್ಸಲ್ಲಿ.
ಹೌದಾ? ಹಾಂ
ಎಸ್, ಅವರು ಏನು ಮಾಡ್ತಾರೆ, ಇಲ್ಲಿ ಟ್ಯಾಗ್ ಅವ್ರದ್ದೇ ಹಾಕ್ಬಿಡ್ತಾರೆ.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ಇದು ರಿಟೇಲ್ ರಿಟೇಲ್ ಕಸ್ಟಮರ್ಸ್ಗೆ ಅವ್ರು ರಿಟೇಲ್ ಮಾಡ್ತಾರಲ್ಲ, ಯಾರು ನಮ್ಮ ಹತ್ರ ತಗೊಂಡು ಅವರು ಇದು ಪ್ರೈಸಿಂದ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ರುಪೀಸ್ ತನಕ ರೇ ಪ್ರಾಫಿಟ್ ಸಿಕ್ಕುತ್ತೆ ಪರ್ ಪೀಸ್ ಮೇಲೆ.
ಹ್ಞೂ
ಬಟ್ ಮಾಲ್ಸಲ್ಲಿ ಏನು ಮಾಡ್ತಾರೆ, ಟೂ ತೌಸಂಡ್ ತ್ರೀ ತೌಸಂಡ್ ಆ ರೇಟ್ಗೆ ಮಾಡ್ತಾರೆ ಇದೇ ಕ್ವಾಲಿಟಿ.
ಹ್ಞೂ
ಇದು ಏನು ಕಂಪ್ಲೇಂಟ್ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ.
ಹ್ಞೂ ಮೆಷಿನ್ ವಾಶ್ ಕೂಡ ಮಾಡ್ಬೋದು.
ಎಲ್ಲ ವಾಶ್ ಮಾಡಿ, ನೋ ಪ್ರಾಬ್ಲಮ್, ಫುಲ್ ಗ್ಯಾರಂಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಫ್ಯಾನ್ಸಿ ರೇಂಜ್ ಇದೆ, ಇದರಲ್ಲಿ ತುಂಬ ರೇಂಜ್ ಇದೆ.
ಹ್ಞೂ ಓಕೆ.
ಓನ್ಲಿ ಸ್ಯಾಂಪಲ್ ತೋರಿಸ್ತಾ ಇದ್ದೀವಿ. ಸಿ
ವಾವ್, ಇದು ಅಷ್ಟೇ ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ನೋಡಿ.
ನೋಡೋ ನೈಟೀಸ್ ಎಲ್ಲ ತುಂಬ ಇಷ್ಟ ಆಗ್ತಾ ಇದೆ ನನಗೆ.
<laughs>
<laughs> ಇದೊಂದು ಮಸ್ತ್ ಇದೆ.
Thousand one twenty retail M R P ಬರುತ್ತೆ. ಲಾಂಗ್ ಜಿಪ್ ಬರುತ್ತೆ.
Okay.
One one without zip ಇದೆ, ಒನ್ ಒನ್ ವಿತ್ ಬಟನ್ಸ್ ಇದೆ, ವಿತೌಟ್ ಬಟನ್ಸ್ ಇದೆ, ಎಲ್ಲ ಥರ ಇದೆ.
ಹ್ಞೂ ಸ್ಲೀವ್ಸ್ ಥ್ರೆಡ್ ವರ್ಕ್ ಬರುತ್ತಲ್ಲ, ಅದು ಸ್ಲೀವ್ಸ್ ತೋರಿಸಿ.
ಹಾಂ, ಎಸ್, Fancy ಬರುತ್ತೆ.
ಹ್ಞೂ
ನೆಕ್ಸ್ಟ್ ನೋಡಿ.
ಇದು ಜಿಪ್ಪೆ ಬರುತ್ತಾ?
No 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 zip, no button, ಹಂಗೆ ಓಪನ್.
ಇಲ್ಲ. ಓಕೆ. ಹ್ಞೂ ಇದೆಲ್ಲ ಪ್ರೈಸ್ ಏನು ಬರುತ್ತೆ ಸರ್?
ಇದು ಎಲ್ಲ seven fifty above, seven ಫಿಫ್ಟಿಯಿಂದ thousand ಒಳಗಡೆ ಇದೆ.
Seven ಓಕೆ. ಹ್ಞೂ
ಮಲ್ಟಿ ಕಲರ್ ಬೇಕು ಅಂದ್ರೆ ಮಲ್ಟಿ ಕಲರ್ ಇದೆ.
ಹ್ಞೂ
ಡೆನಿಮ್ ದಿಜಿ.
ಮತ್ತು ನಿಮ್ಮಲ್ಲಿ ನೈಟಿ ಪೆಟಿಕೋಟ್ಸ್ ಸಿಗುತ್ತಾ ಲಾಂಗ್?
ಹಾಂ, ಅದು ಸ್ಟಾಕ್ ಔಟ್ ಇದೆ, ಬಟ್ ಸಿಗ್ತಾ ಇರೋದು ಅದು.
ಹಾಂ, ಓಕೆ.
ಡೆನಿಮ್ ಇದು ಅಲ್ಫೈನ್ ಮ್ಯಾಮ್.
ಇದು ಕ್ಲಾತ್ ಏನು ಬರುತ್ತೆ ಸರ್ ಇದು? ಆಲ್ಫೈನ್. ಓಕೆ.
ಇದು ಅಲ್ಫೈನ್ ಇದೆ, ರಿಯಾನ್ ಇದೆ, ಮಲೈ ಸಾಟಿನ್ ಇದೆ.
ಹ್ಞೂ ಹ್ಞೂ
ಸಾಟಿನ್ ಎಗ್ ಪೀಸ್ ಮಲೈ ಸಾಟಿನ್ ಬೇಕು. ಇದು ಕಂಪ್ಲೀಟ್ಲಿ ನೋಡಿ, ಪ್ಲೈನ್ ಎಂಬ್ರಾಯ್ಡಿಂಗ್.
ವಾವ್, ಎಲಿಗೆಂಟ್ ಆಗಿದೆ ಸರ್, ಸಖತ್ತಾಗಿದೆ.
ಹ್ಞೂ
ಅದು ಎಂಬ್ರಾಯ್ಡ್ರಿ ಇದೆಯಲ್ಲ ನೆಕ್ಕಲ್ಲಿ, ಅದು ಹೈ ಕೊಡ್ತಾ ಇದೆ.
ಎಸ್, ಇವಾಗ ನೀವು ನೋಡಿರ್ಬೋದು ಡ್ಯಾನಿಯಮ್ ಪ್ಯಾಂಟ್ ಬರುತ್ತೆ, ಜೀನ್ಸ್ ನೈಟೀಸ್ ಕೊಡ್ತೀನಿ, ಡ್ಯಾನಿಯಮ್ ಕಾಟನ್.
ಹಾಂ ಹಾಂ, ಡೆನಿಮ್ಸ್. ಹಾಂ ಹಾಂ. ಓ, ನೈಟೀಸು ಬಂದಿದೆಯಾ ಇವಾಗ? ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ನೀವು?
ಇದು nine fifty, pure denim cotton see.
Nine fifty. Okay, ಹೆಂಗೆ ಬೇಕಾದ್ರೂ ರಫ್ ಯೂಸ್ ಮಾಡ್ಬೋದು ಅಲ್ಲ?
Yes, ಹೆಂಗೆ ಯೂಸ್ ಮಾಡಿ.
ಒಂದು three years five years use ಮಾಡ್ಕೊಬೋದು.
ಇದು ನೋಡಿ, ನೈನ್ ಫಿಫ್ಟಿ.
ಇದು ರೇಂಜ್ ಎಷ್ಟು? ನೈನ್ ಫಿಫ್ಟಿ ಬರುತ್ತಾ ಡೆನಿಮ್ ನೈಟೀಸ್?
ಇದು ಕಂಪ್ಲೀಟ್ ನೋಡಿ, ಎಲ್ಲದರಲ್ಲಿ ಇದರಲ್ಲಿ ಟೂ ಕಲರ್ಸ್ ಆಪ್ಷನ್ಸ್ ಇದೆ, ಒಂದು ಲೈಟ್ ಆ್ಯಂಡ್ ಒಂದು ಡಾರ್ಕ್.
ಹ್ಞೂ ಓಕೆ.
ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ.
ಹ್ಞೂ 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 ಸ್ಲೀವ್.
ಇದು ಬರುತ್ತೆ ನೋಡಿ, ಲೇಸ್ ವರ್ಕ್.
ಹಾಂ ಹಾಂ, ಸ್ವಲ್ಪ ಟಾಪ್ ಥರ ಡಿಸೈನಲ್ಲಿ ಕೊಟ್ಟಿದ್ದಾರೆ ಇದು.
ಇದು ಓವರ್ಲಾಕ್ ಬರುತ್ತೆ. ಆಲಿಯಾ ಕಟ್ದೆ. ಇದು ನೋಡಿ ಸ್ಟಾರ್ಟಿಂಗ್.
ಹ್ಞೂ ಇದೆಲ್ಲ ಇವಾಗ ತುಂಬ ಟ್ರೆಂಡಲ್ಲಿದೆ ನೈಟೀಸು.
ಎಸ್,
ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತೆ?
ಇದು ಸೆವೆನ್ ಹಂಡ್ರೆಡ್ ರುಪೀಸ್.
Seven hundred.
ಇದು ನೋಡಿ.
ಪ್ಯೂರ್ ಸ್ಯಾಟಿನ್ ಬರುತ್ತಲ್ಲ ಇದು?
ಎಸ್, ನೀವು ಫುಲ್ ಪ್ಲೇನ್ ಎಂಬ್ರಾಯ್ಡಿಂಗ್ ನೋಡಿದ್ರಾ?
ಹ್ಞೂ
ಈ ಥರ grand work, neck embroidering, pocket embroidering, sleeves embroidering, back embroidering.
ಇದು ಪಾಕೆಟ್ ಬರುತ್ತೆ. ಹ್ಞೂ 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 ಓ, ಬ್ಯಾಕು ಕೊಟ್ಟಿದ್ದಾರಾ?
Yes,
back ಚೆನ್ನಾಗಿ ಕಾಣಿಸುತ್ತಲ್ಲ?
full back embroidering, completely plain ಬರುತ್ತೆ.
ಹಾಂ, ತುಂಬಾ ಚೆನ್ನಾಗಿದೆ. ಇದು ರೇಂಜ್ ಏನು ಬರುತ್ತೆ ಸರ್ ಇದು?
ಇದು seven fifty ma'am.
Seven fifty.
Yes, Alia cut dress ನೋಡಿರ್ಬೋದು.
Okay. ಹ್ಞೂ ನೈಟೀಸು ಬಂತ ಇವಾಗ?
ಆಲಿಯಾ ಕಟ್ ನೈಟಿ ಕೊಡ್ತೀನಿ ನೋಡಿ. ಇದು ಆಲಿಯಾ ಕಟ್,
ಹಾಂ, ತುಂಬಾ ಫ್ಯಾನ್ಸಿ ಆಗಿದೆ.
ಬ್ಯಾಕ್ ಸೈಡ್ ಟೈಂಗ್ ಇರುತ್ತೆ, ಫ್ರಂಟ್ ಫ್ಲೋ ಇರುತ್ತೆ, ಬ್ಯಾಕ್ ಜಿಪ್ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಇದು ರೇಂಜ್ ಏನು ಬರುತ್ತೆ? ಇದು Six fifty.
ಇದು six fifty ma'am.
ಇದು ಮೆಟೀರಿಯಲ್ ಏನು ಬರುತ್ತೆ?
Rayon rayon material ಇದೆ.
Rayon material.
ಡಿಜಿಟಲ್ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಪ್ರಿಂಟ್ ನೋಡಿ.
ಹ್ಞೂ ಇದು ರಯಾನೇ ಬರುತ್ತಾ?
Yes ma'am.
Okay, but ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ ಸರ್ ರಯಾನು.
ಡಿಫ್ರೆನ್ಸ್ ಇದೆ.
ಹಾಂ,
ಇವಾಗ ಇದು ಏಯ್ಟ್ ಫಿಫ್ಟಿ, ಅದು six fifty.
Okay.
So different lots of difference quality, but complaint ಅದರಲ್ಲಿ ಬರಲ್ಲ, ಇದರಲ್ಲಿ ಬರಲ್ಲ, ಅಷ್ಟು ಗ್ಯಾರಂಟಿ ಇದೆ.
ಹ್ಞೂ ಹಾಂ
ಇದು ನೋಡಿ, because ನಮ್ಮ ಹತ್ರ ನೋಡಿ ಮ್ಯಾಮ್, ಸೆಲೆಕ್ಟೆಡ್ ಸ್ಟಾಕ್ ಇದೆ.
ಹಾಂ ಹ್ಞೂ ಇದು ಬಟನ್ಸ್ ಬರುತ್ತೆ ನೆಕ್ಕಲ್ಲಿ ಈ ಥರ.
ಎನಿ ಟೈಮ್ ಸೆಲೆಕ್ಟೆಡ್ ಸ್ಟಾಕ್ ಸಿಗುತ್ತೆ. Buttons, no, only simple buttons, show button.
but Show ಹಾಂ ಬಟನ್ಸ್ ಇದಕ್ಕೆ ಇದು ಥ್ರೆಡ್ ಅಲ್ಲ, ಕ್ಲಾತಲ್ಲಿ ಈ ಥರ ಡಿಸೈನ್ ಮಾಡಿದ್ದಾರೆ.
ಹ್ಞೂ ಕ್ಲೋತ್ ಕ್ಲೋತ್
ಬಟ್ ಇದು ನೆಕ್ ತುಂಬ ಚೆನ್ನಾಗಿದೆ, ಹೈ ನೆಕ್ ಬಂದಿದೆ, ಚೈನೀಸ್ ಕಾಲರಲ್ಲಿ ತುಂಬಾ ಚೆನ್ನಾಗಿದೆ.
ಎಸ್, ಫ್ಯಾನ್ಸಿ ಇದೆ. ಹ್ಞೂ
ಇದು ರೇಂಜ್ ಏನು ಬರುತ್ತೆ ಸರ್ ಇದು?
ಯಾವುದು? ಅದು ಸೆವೆನ್ ಫಿಫ್ಟಿ ಮ್ಯಾಮ್.
ಸೆವೆನ್ ಫಿಫ್ಟಿ, ತುಂಬಾ ಚೆನ್ನಾಗಿದೆ.
ಇದು ನೋಡಿ, ಫ್ಯಾನ್ಸಿ ಸ್ಲೀವ್ಸ್ ಇದು.
ಸೊ ಇವಾಗೆಲ್ಲ ಫುಲ್ ಸ್ಲೀವ್ ಟ್ರೆಂಡ್ ಆಗಿಬಿಟ್ಟಿದೆ ನೈಟಿ.
ಎಸ್, ಇದು ಫ್ರಂಟ್ ಫ್ಲಿಟ್ ಬರುತ್ತೆ, ಲೇಸ್ ವರ್ಕ್ ಬರುತ್ತೆ and back pleat,
ಹಾಂ ಹ್ಞೂ ಹ್ಞೂ
back side pleats ಇದೆ.
ಓಕೆ, ಈಗ ತುಂಬ ಸ್ವಲ್ಪ ಜಂಬೋ ಸೈಜ್ ಎಲ್ಲ ಬೇಕಂದರೆ ಇದನ್ನು ಟ್ರೈ ಮಾಡಿ.
ಎಸ್, ಇದು ನೋಡಿ, ಜಂಬೋ ಸೈಜ್.
ಫ್ಲೋರಲ್ ಪ್ರಿಂಟ್ ಬರುತ್ತೆ. ಇದು ರೇಂಜ್ ಏನು ಬರುತ್ತೆ ಸರ್?
ಯಾವುದು ಮ್ಯಾಮ್? ಇದು seven fifty.
Seven fifty. Okay.
ಇದರಲ್ಲಿ ಇಂದು ಒಂದು ಪ್ರಿಂಟ್ ಇದೆ ನೋಡಿ.
ಹ್ಞೂ
ಕಲರ್ಸ್ ಎಲ್ಲ ಪೆಸ್ಟಲ್ ಟೋನ್ಸ್ ಇದೆ.
ಹ್ಞೂ
ನೆಕ್ಸ್ಟ್ ಯಾರಿಗೆ three X L, four X L nighties ಬೇಕು ಅಂದರೆ ಪ್ಯೂರ್ ಕಾಟನ್.
ಹ್ಞೂ Pure cotton. ಇದರಲ್ಲಿ ಸೈಜ್ ಕಡಿಮೆ ಇರೋದಿಲ್ವಾ ಇದರಲ್ಲಿ?
ಯಾವುದಲ್ಲಿ? ಹಾಂ, ಕೊಟ್ಟಿದೆ. ಅದು ರಜ್ವಾಡಿ ಎಲ್ಲ ತೋರಿಸಿದೆನಾ? ಸೊ ಸೇಮ್ ಪ್ಯಾಟರ್ನ್ ಸಿಗಲ್ಲ.
ಹಾಂ, ಅಂದರೆ ಸೇಮ್ ಪ್ಯಾಟ್ರನಲ್ಲಿ ಇದು ತುಂಬಾ ಚೆನ್ನಾಗಿದೆ, ತುಂಬ ಡೀಸೆಂಟ್ ಪ್ಯಾಟ್ರನ್ ಅಂತಲೇ ಹೇಳ್ಬೋದು ಇದು.
ಆ್ಯಕ್ಚುಲಿ ಇದು ಬಿಗ್ ಸೈಜಲ್ಲಿ ಸಿಗುತ್ತೆ ಈ ಪ್ಯಾಟರ್ನ್.
ಹಾಂ, ಯಾಕಂದರೆ ಇದು ಆಲ್ಟ್ರ್ ಮಾಡಿದ್ರು ಅಷ್ಟು ಅಡ್ಜಸ್ಟ್ ಆಗಲ್ಲ ಫಿಟ್ಟಿಂಗ್.
ಎಸ್, ಇವಾಗ ಇದು ಟೂ ಎಕ್ಸ್ ಎಲ್. ಅದು actually three X L, four X L ಅವ್ರಿಗೆ.
ಹಾಂ, ಇದು ಪ್ರೈಸ್ ಏನು ಬರುತ್ತೆ ಇದು?
ಇದು three eighty five.
Three eighty five.
Yes, ಇದು ಟೂ ಫಿಫ್ಟಿ ಡೆಫಿನೆಟ್ಲಿ.
But ನಾವು ಔಟ್ಸೈಡ್ ಎಲ್ಲ ಪರ್ಚೇಸ್ ಮಾಡ್ತೀವಿ ಅಂದರೆ ಏಯ್ಟ್ ಹಂಡ್ರೆಡ್ ರಿಟೇಲಲ್ಲಿ ಬರುತ್ತೆ. ಹಾಂ ಹಾಂ Two fifty.
ಇದು ತ್ರೀ ಏಯ್ಟಿ ಫೈವ್, ಇದು two fifty.
Okay,
C,
ಇದು ಸೆಟ್ ಆಫ್ ತ್ರೀ ಬರುತ್ತಾ?
ಇದು set of five.
Five. Okay.
ರಿಯೋನಲ್ಲಿ ನೋಡಿ, ಇದು ರಿಯೋನಲ್ಲಿ ನಿಮಗೆ ಮಾರ್ಕೆಟ್ ಔಟ್ಸೈಡ್ ಎಲ್ಲಿ ಪರ್ಚೇಸ್ ಮಾಡಿ ಸಿಕ್ಸ್ ಸೆವೆನ್ ಹಂಡ್ರೆಡ್ ಕೊಡ್ತಾರೆ.
ಹಾಂ ಹ್ಞೂ Okay.
ಇದು three hundred rupees. Sizes ನೋಡಿ, ಕಂಪ್ಲೀಟ್ಲಿ ಜಂಬೋ ಸೈಜಸ್ ಇದೆ.
ಹ್ಞೂ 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 ತ್ರೀ ಹಂಡ್ರೆಡ್ ಇದು.
ಎಸ್, ಇದೆಲ್ಲ ಸೆಟ್ ಸೆಟ್ಸ್ ಬರುತ್ತೆ, ಸೊ ಸಿಂಗಲ್ ಪೀಸ್ ತೋರಿಸ್ತೀವಿ.
ಓಕೆ, ಪೈಪಿಂಗ್ ಬರುತ್ತೆ ನೆಕ್, ಸಿಂಪಲ್ ಆಗಿ ಪೈಪಿಂಗ್ ವರ್ಕ್ ಮಾಡಿದ್ದಾರೆ.
ಎಸ್, ಆ್ಯಕ್ಚುಲಿ ಜಂಬೋ ಸೈಜಲ್ಲಿ ಎಲ್ಲ ಸಿಂಪಲ್ಲೇ ಪ್ರಿಫರ್ ಮಾಡ್ತಾರೆ.
ಹ್ಞೂ ಮತ್ತು ಜಂಬೋ ಸೈಜ್ ತುಂಬ ಕೇಳ್ತಾ ಇರ್ತಾರೆ ನೈಟೀಸ್ ಕೂಡ.
ಎಂಬ್ರಾಯ್ಡಿಂಗು ಬರುತ್ತೆ ಕೆಲವೊಂದು. ಎಸ್, ಇಲ್ಲ, ಎಂಬ್ರಾಯ್ಡಿಂಗು ಬರುತ್ತೆ, ಬಟ್ ಯಾ ಮೋಸ್ಟ್ ಆಫ್ ಕಸ್ಟಮರ್ಸ್ ಸಿಂಪಲ್ಲೇ ಪ್ರಿಫರ್ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹೇಗಿದೆ?
ಕಾಟನ್ ಬರುತ್ತಾ?
Cotton cotton
ಹ್ಞೂ ಹ್ಞೂ ಪ್ರಿಂಟು ತುಂಬ ಚೆನ್ನಾಗಿ ಬಂದಿದೆ.
yes, pure cotton, hundred percent guarantee ಇದೆ.
ಇದು ಪ್ರಿಂಟ್ಸ್ ಏನು ಹೋಗಲ್ವಾ ಸರ್ ಇದು?
If brush use ಮಾಡಿದ್ರೆ ಅದು ನೋ ಗ್ಯಾರಂಟಿ ಕೊಡ್ತೀವಿ.
ಹಾಂ,
ನಾರ್ಮಲ್ ಯೂಸ್ ಮಾಡಿದ್ರೆ ಫುಲ್ ಗ್ಯಾರಂಟಿ ಇದೆ.
Okay.
Because hard brush use ಮಾಡಿದ್ರೆ ಏನು ಯಾವ್ದು ಬಟ್ಟೆ ತಗೊಳ್ಳಿ ಗ್ಯಾರಂಟಿ ಇಲ್ಲ.
ಹ್ಞೂ ಹ್ಞೂ ಒಂದು ನಿಮಿಷ ಸರ್, ಇದು neck neck
ನೆಕ್ಸ್ಟ್ ಬಾಟ್ ನೆಕ್ಸ್ಟ್ ನೋಡಿ, neck fancy neck.
Neck ಅಷ್ಟೇ ತುಂಬಾ ಡಿಫ್ರೆಂಟಾಗಿ ಬಂದಿದೆ. ಸಿಂಪಲ್ ಲೇಸ್ ವರ್ಕ್ ಮಾಡಿದ್ದಾರೆ.
Yes, next batik cotton ಇದೆ. ಬಾಟಿಕ್ ಕಾಟನ್ ಬೇಕು.
ಇದು ರೇಂಜ್ ಏನು ಬರುತ್ತೆ?
ಇದು three eighty five.
Three eighty five, good price.
ಇದು ನೋಡಿ, ಇದು two fifty.
Two fifty. Bandhani ಬರುತ್ತಾ?
ಹ್ಞೂ ಬಾಟಿಕ್ ಕಾಟನ್.
ಹ್ಞೂ ಆ್ಯಂಡ್ ಇದು ಕ್ಲಾತು ತುಂಬ ಚೆನ್ನಾಗಿದೆ.
ಆಫ್ಟರ್ ವಾಶ್ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ, ಸ್ಮೂತ್ ಆಗುತ್ತೆ ಈ ಕ್ವಾಲಿಟಿ.
ಹಾಂ, ಇದು ಸೈಜ್ ಏನು ಬರುತ್ತೆ ಸರ್?
ಇದು free size, regular size.
Okay, ಈ ಥರ ವರ್ಕ್ ಬಂದಿದೆ ನೆಕ್, ಬಟನ್ಸ್ ಬರುತ್ತೆ, ಟೂ ಬಟನ್ಸ್.
Yes, Madam.
ಹ್ಞೂ ಹ್ಞೂ
Coord sets coord sets ನಮ್ಮ ಹತ್ರ ಎಸ್ ಸೈಜಿಂದ ಸ್ಟಾರ್ಟಿಂಗ್ ಇದೆ up to double X L.
ಹ್ಞೂ ಹ್ಞೂ
Prices three fifty ರುಪೀಸಿಂದ up to seven fifty.
three fifty. Okay, rayon ಬರುತ್ತಲ್ಲ ಇದು?
ಇದರಲ್ಲಿ ರಿಯೋನ್ ಇದೆ, ರಿಯೋನ್ ಇದೆ, ಅಲ್ಫೈನ್ ಇದೆ.
ಓಕೆ. ಹ್ಞೂ ಇದು ಸೆಟ್ಟು ಸೆಟ್ಟೆ ಪರ್ಚೇಸ್ ಮಾಡಬೇಕಾ?
ಇದು ನೋಡಿ, ಇದರಲ್ಲಿ ಸಿಂಗಲ್ಸ್ ಕೊಡ್ತೀವಿ. ಎಸ್ ಎಸ್ ಸಿಂಗಲ್ಸ್ ಕೊಡ್ತೀವಿ.
ಕೊಡ್ತೀರಾ ಸಿಂಗಲ್ಸು?
S to double X L sizes ಇದೆ.
ಹ್ಞೂ ಬಟ್ ಸಿಂಗಲ್ಸ್ ಆನ್ಲೈನಲ್ಲಿ ಸಿಗಲ್ಲ, ಆಫ್ಲೈನ್ ಅಷ್ಟೇ ಸಿಂಗಲ್ಸ್ ಅವೈಲೇಬಲ್ ಇರುತ್ತೆ.
ಆನ್ಲೈನ್ ಸಿಗಲ್ಲ, ಆಫ್ಲೈನ್ ಆನ್ಲೈನ್. If ಯಾರು ಬಲ್ಕಿ ಪರ್ಚೇಸ್ ಮಾಡ್ತಾ ಇದ್ದಾರೆ, ಎಕ್ಸಾಂಪಲ್ ಅಂಗಡಿಯವರು, ಅವ್ರಿಗೆ ಪರ್ಸನಲ್ ಯೂಸ್ಗೆ ಯಾರಿಗೆ ಬೇಕು ಅಂದರೆ ವಿಡಿಯೋಗಳಲ್ಲಿ ಸೆಲೆಕ್ಷನ್ ಮಾಡ್ಬೋದು.
ಹಾಂ ಹಾಂ ಓಕೆ.
If ಅವರು ಹೋಲ್ಸೇಲ್ ಕಸ್ಟಮರ್ ಇರಬೇಕು.
ಹ್ಞೂ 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 ಹ್ಞೂ
ಈ ಥರ ಶರ್ಟ್ ಪ್ಯಾಟರ್ನ್ ಬೇಕು ಅಂದರೆ
ಹ್ಞೂ ಇದೆಲ್ಲ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತಾ?
ಇದು ಫಸ್ಟ್ ಒನ್ ತ್ರೀ ಫಿಫ್ಟಿಯಿಂದ ಅಪ್ ಟು ಸೆವೆನ್ ಫಿಫ್ಟಿ ತನಕ ಇದೆ.
ಹ್ಞೂ ಓಕೆ.
ಇದು ಸೆವೆನ್ ಫಿಫ್ಟಿ, ಇದು ಫೈವ್ ಫಿಫ್ಟಿ
ಹ್ಞೂ ಹ್ಞೂ ಕ್ಲಾತ್ ಏನು ಬರುತ್ತೆ ಸರ್ ಇದು?
ಪ್ಯಾಟ್. ಇದು fabric Lycra fabric.
Lycra. Okay.
Change madam.
ಹ್ಞೂ ಹ್ಞೂ
Saree petticoats saree petticoat start ಆಗುತ್ತೆ ಸೆವೆಂಟಿ ರುಪೀಸಿಂದ.
Seventy rupees.
S,
ಏನು ಬರುತ್ತೆ ಸರ್ ಮೆಟೀರಿಯಲ್ ಇದು ಕ್ಲಾತ್?
ಇದು cashmere cotton, means thick cotton.
casement cotton. ಹಾಂ,
ಇದು seven size seventy rupees, eight size eighty rupees.
Okay. Part ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
Yes, ಇದು ಬಂಡಲ್ ಟು ಬಂಡಲ್ ತಗೋಬೇಕು.
Okay. ಹ್ಞೂ Single piece ಕೊಡೋದಿಲ್ಲ.
Twenty five pieces, twenty five colours. No no only bundle to bundle.
so ನೀವು ಬಲ್ಕಲ್ಲಿ ತೊಗೊಂಡ್ರೆ ಅಷ್ಟೇ seventy rupees ಬೀಳುತ್ತೆ.
Seventy rupees, eighty rupees.
Okay.
Means ಸೈಜಲ್ಲಿ ಟೆನ್ ರುಪೀಸ್ ಇದು ವೆರಿ ವೆರಿ ವೇರಿಯೇಷನ್ ಇದೆ.
ಹ್ಞೂ ಹ್ಞೂ ಸೆವೆನ್ ಪಾರ್ಟ್ಗೆ ಏಯ್ಟ್ ಪಾರ್ಟ್ಗೆ.
ನೆಕ್ಸ್ಟ್, ಎಸ್, ನೆಕ್ಸ್ಟ್ ರೇಂಜ್ ಇದು seventy five rupees seven size, eighty five rupees eight size.
ಹ್ಞೂ ಹ್ಞೂ Okay. ಇದು ಏನು ಬರುತ್ತೆ? ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ ಕ್ಲಾತ್.
Quality ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇದೆ.
ಹಾಂ, ಇದು ಏಯ್ಟಿ ರುಪೀಸ್ ಬರುತ್ತೆ.
Eighty seventy five eighty five ten rupees.
Okay, ten ten rupees vary ಆಗುತ್ತೆ. ಹಾಂ.
ನೆಕ್ಸ್ಟ್ ಇದು eighty rupees seven size, ninety rupees eight size.
ಹ್ಞೂ ಹ್ಞೂ ಹ್ಞೂ
Next
Up to twelve colours available ಇರುತ್ತೆ.
twenty five.
Twenty five colours.
Yes, next eighty five rupees seven size, ninety five rupees eight size.
Okay. ಹ್ಞೂ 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 ಇದು ಅಮ್ಮು ಇನ್ಸ್ಕರ್ಟ್ಸ್ ಅಂತ ಬ್ರ್ಯಾಂಡ್ ಬಂದ್ಬಿಟ್ಟು.
Yes, ನೆಕ್ಸ್ಟ್ ಲೈಕ್ ನೈಟಿಯಲ್ಲಿ ನಾವು ನೋಡಿದ್ವಿ three X L four X L nighty.
ಹ್ಞೂ
So ಪೆಟಿಕೋಟ್ಸಲ್ಲಿ heavy size nine parts,
ಹ್ಞೂ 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 ಈಗ ಜಂಬೂ ಸೈಜ್ ಅವ್ರಿಗೆ ಬೇಕಾ? ಓ, ನೈನ್ ಪಾರ್ಟ್ಸ್.
nine parts one thirty.
ಇದು ಎಷ್ಟು ಬರುತ್ತೆ price? One thirty rupees.
ಇದನ್ನು set of twenty five pieces ಬರುತ್ತೆ.
Same casement ಬರುತ್ತಾ ಇದು?
ಎಸ್, ನೆಕ್ಸ್ಟ್ ಈ ಥರ ಲೇಸ್ ವರ್ಕ್ ಬೇಕು ಅಂದರೆ ಲೇಸ್ ವರ್ಕ್ ಇದೆ.
ಓಕೆ. ಹ್ಞೂ ಲೇಸ್ ವರ್ಕ್ ಏನು ಪ್ರೈಸ್ ಇದೆ?
Seven size one twenty, eight size one thirty, set of twenty five pieces.
okay. ಹಾಂ.
Next poplin start ಆಗುತ್ತೆ.
ಹ್ಞೂ
ಇದರಲ್ಲಿ ನಾವು ಸಿಂಗಲ್ಸ್ ಕೊಡ್ತೀವಿ because ಇದರಲ್ಲಿ ಸೆವೆಂಟಿ ಟು ಏಯ್ಟಿ ಕಲರ್ಸ್ ಇರುತ್ತೆ.
ಹ್ಞೂ ಓಕೆ.
ಇದು starting hundred rupees.
Hundred rupees ಅಂದರೆ ಇದು ಕ್ಲಾತ್ ತುಂಬ ಸಾಫ್ಟ್ ಬರುತ್ತೆ.
ಎಸ್, ಇನ್ನೂ ತಿಕ್ಕಾಗುತ್ತೆ, ಸ್ಮೂತ್ ಆಗುತ್ತೆ.
ಇದು ಆಫ್ಟರ್ ವಾಶ್ ಇನ್ನೂ ಸಾಫ್ಟ್ ಆಗುತ್ತೆ ಇದು. ಹಾಂ.
ಇದು ಒನ್ ಟೆನ್ ರುಪೀಸ್. ಇದು ನಮ್ಮದು ಓನ್ ಬ್ರ್ಯಾಂಡ್, ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ನೋಡಿ, ಅದರಲ್ಲಿ ಬರ್ತಿದೆ
ಹ್ಞೂ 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 ಬಾಲಾಜಿ ಪ್ರಾಡಕ್ಟ್. ಇದು ಚೆನ್ನಾಗಿದೆ ಸರ್ ಮೆಟೀರಿಯಲ್. ಎಷ್ಟು ಬರುತ್ತೆ ಇದು?
Quality one ten rupees.
One ten. Okay.
ಇದು ಒನ್ ಟ್ವೆಂಟಿ.
ಹ್ಞೂ ಇದು ನಿಮ್ಮದೇನಾ?
ಎಸ್,
ಅದರ್ ಬ್ರ್ಯಾಂಡ್ಸ್ಗಿಂತ ನಿಮ್ಮದೇ ಚೆನ್ನಾಗಿದೆ ಕ್ವಾಲಿಟಿ.
ಇದು ನಮ್ಮದು brand.
ಹ್ಞೂ
One fifty, seven size, one sixty eight size.
Okay.
One twenty rupees.
One one fifty.
One fifty, okay.
Next ಇದು one sixty rupees seven size, one seventy rupees eight size.
ಹ್ಞೂ ಹ್ಞೂ Cut work ಬರುತ್ತೆ ಎಂಬ್ರಾಯ್ಡ್ರಿಯಲ್ಲಿ.
Yes. Next ಇದು one eighty five seven size, one ninety five eight size.
ಹ್ಞೂ ಹ್ಞೂ ಓಕೆ.
ಇದು ನಮ್ಮದೇ ಬ್ರ್ಯಾಂಡ್. ಇದರಲ್ಲಿ ನೀವು ಸಿಂಗಲ್ಸ್ ತಗೋಬೋದು.
ಹ್ಞೂ ಸಿಂಗಲ್ ಅವೈಲೇಬಲ್ ಇರುತ್ತೆ.
Next shaper Lycra one eighty five rupees.
ಹ್ಞೂ ಹ್ಞೂ One eighty five.
Yes, full stretchable ಇದೆ, ಅದನ್ನು ಸಿಗುತ್ತೆ.
ಹ್ಞೂ ಇದರಲ್ಲಿ ಕಾಟನ್ ಬರುತ್ತಲ್ಲ, ಕಾಟನಲ್ಲೂ ಇದೆಯಾ?
ಇದು ಲೈಕ್ರಾ ಫ್ಯಾಬ್ರಿಕ್ ಇದೆ, One eighty five rupees.
ಹ್ಞೂ okay.
ಇದು hosiery mixed cotton two forty.
ಹ್ಞೂ ಹ್ಞೂ Two forty rupees.
Yes, ಇದರಲ್ಲಿ ಸೈಜಸ್ ಇದೆ, L X L double X L sizes ಸಿಗುತ್ತೆ, ಸ್ಟ್ರೆಚಬಲ್ ಇದೆ.
ಹ್ಞೂ ಹ್ಞೂ
ಇದರಲ್ಲಿ X L double X L sizes ಸಿಗುತ್ತೆ.
ಓಕೆ.
ಎಲ್ಲ ಕಲರ್ಸ್ ಇದೆ ನೋಡಿ ನೀವು,
ಹ್ಞೂ ಹ್ಞೂ ಇಲ್ಲಿ ಕಲರ್ಸ್ಗಳು ಸಿಗುತ್ತೆ ನಿಮಗೆ.
fifty to fifty two colours. ಇವಾಗ ನೋಡಿ, ಇದು ಒನ್ ಏಯ್ಟಿ ಫೈವ್ ರುಪೀಸ್ ಇದೆನಾ, ಇದರಲ್ಲಿ ಫಿಫ್ಟಿ ಒನ್ ಕಲರ್ಸ್ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಓಕೆ. ಇದು ಎಷ್ಟಂತ ಹೇಳಿದ್ರಿ?
ಇದು ಟೂ ಫಾರ್ಟಿ, ಇದು ಟೂ ಫಾರ್ಟಿದು ಇದು ಟೂ ಫಾರ್ಟಿಯಲ್ಲಿ ಎಮ್ ಆರ್ ಪಿನೂ ಬರುತ್ತೆ six hundred rupees.
ಟೂ ಫೋರ್ಟಿ ರುಪೀಸ್. ಓಕೆ. ಹ್ಞೂ ಹ್ಞೂ
One eighty ಫೈವಲ್ಲಿ ಎಮ್ ಆರ್ ಪಿ ಬರಲ್ಲ, but fifty one colours available ಇದೆ.
ಹ್ಞೂ ಓಕೆ. ಇದು ಸಿಂಗಲ್ ಪೀಸ್ ಅವೈಲೇಬಲ್ ಇರುತ್ತೆ. ಸೊ ಇವಾಗ ಹೇಳ್ತಾ ಇರೋದು ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ.
Yes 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 wholesale price only.
Single piece ಅಂದರೆ ಎಷ್ಟು ಬರುತ್ತೆ? ಅದು ಶಾಪ್ಗೆ ವಿಸಿಟ್ ಮಾಡಿ ಸರ್ ಹೇಳ್ತಾರೆ.
ಹಾಂ ಸರ್, ಎಸ್, ಅಂಗಡಿಗೆ ಬಂದು ವಿಸಿಟ್ ಮಾಡ್ಕೊಂಡು ತೊಗೋಬೋದು ನೀವು.
ಓಕೆ. ಹ್ಞೂ.